ಅಂದ್ರೆ ಎರಡ್ ಸಾವಿರ ವೈರಿ, ನಾಲ್ಕ ಪೀಸ್ ವೈರಿ.
ಎಸ್.
ಹೋಲ್ಸೇಲ್ ಸ್ಟಾರ್ಟ್ ಮಾಡಿ ನೋಡ್ರಿ ಬೇಕಂದ್ರ. ಆಮೇಲೆ ನಿಮ್ಗೆ ಚಲೋ ನಡೀತಪ್ಪ ಮತ್ ಬರ್ರಿ, ಅವಾಗ ಮತ್ ಕೊಡ್ತೀನಿ.
ನಿಜವಾಗ್ಲ
ನಾ ಫುಲ್ ಸಪೋರ್ಟ್ ಮಾಡ್ತೀನಿ. ಮನ್ಯಾಗ ಮಾರೋರು ಬಾಳ್ ಮಂದಿ ಬರ್ತಾರೆ ಮೇಡಮ್. ದಾಂಡೇಲಿ, ಗದಗ್, ಬೆಳಗಾವ್, ಬಾಗಲಕೋಟ್ ಸುಮಾರು ಕಸ್ಟಮರ್ಸ್ ಬರ್ತಾರೆ. ಸರ್ ನಮ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು ಸರ್, ಮನ್ಯಾಗ ಖಾಲಿ ಅದೀವಿ, ಮಾಡ್ಬೇಕು, ಏನ್ರ ಮಾಡ್ಬೇಕು.
ನಿಜವಾಗ್ಲ
ನಾ ಸುಮಾರು ಮಂದಿ ಕಸ್ಟಮರ್ಸಿಗೆ ಎಲ್ಲ ಒಳ್ಳೆ ಒಳ್ಳೆ ಕೊಟ್ಕೊಸ್ತೇನ್ರಿ. ರೆಸ್ಪಾನ್ಸು ಚಲೋ ಇದೆ ಮೇಡಮ್. ರೆಗ್ಯುಲರ್ ಬರ್ತಾರೆ, ಒಯ್ತಾರ, ಎಕ್ದಮ್ ಬೆಸ್ಟ್ ಬಿಸ್ನೆಸ್ ಮಾಡತ್ತಾರ ಮೇಡಮ್ ಎಲ್ಲರೂ.
ನಿಜವಾಗ್ಲ
ಕಮ್ಮಿ ರೇಟ್ ಅಲ್ಲಿ ನಿಮ್ಗೆ ಎಕ್ದಮ್ ಚಲೋ ಕ್ವಾಲಿಟಿ. ಕಸ್ಟಮರ್ಸ್ ನೋಡ್ರಿ, ಮನ್ಯಾಗ ಮಾರ್ತೀರ ಅಂದ್ರೆ ಕಂಪ್ಲೇಂಟ್ ಬರಬಾರ್ದು. ಇಲ್ಲೇ ಆಜು ಬಾಜು ಒಯ್ತಿರ್ತಾರೆ ಮನಿಂದವ್ರ, ಕಂಪ್ಲೇಂಟ್ ಬರ್ಬಾರ್ದು.
ನಿಜ ನಿಜ ನಿಜ.
ನಾ ಮಾರೋದೆಲ್ಲ ಚಲೋ ಕ್ವಾಲಿಟಿ.
ಎಸ್.
ಅಂಬ್ರೆಲಾ ವೈರಿ, ಕುರ್ತಾ ಟೂ ಪೀಸ್ ಇದೆ, ಪ್ಯಾಂಟ್ it top.
ಹಾ ಸರ್. ಓಕೆ, ಹಾ ಸರ್.
ಈ ಸ್ಟಾಕ್ ಇರೋ ಮಟ ಮೇಡಮ್ ರೇಟ್ ಹೇಳ್ತೀನಿ ನಿಮ್ಗೆ ಟೂ ಹಂಡ್ರೆಡ್ ರುಪೀಸ್ ಇದು ಬರೀ.
ವಾವ್,
ಎರಡ್ನೂರು ರೂಪಾಯಿ, ಎರಡ್ನೂರು ರೂಪಾಯಿ ಸ್ಟಾಕ್ ಇರೋ ಮಟ.
ನಿಜವಾಗ್ಲೂನಾ ಸರ್?
ಒಂದು ಥೌಸಂಡ್ ಪೀಸ್ ಇದೆ ಮೇಡಮ್. ಇದು ನೋಡಿ ಪ್ರೈಸ್ ಐತೆ ನೋಡಿ madam, Three fifty only, ಮುನ್ನೂರ ಐವತ್ತು ರೂಪಾಯಿ ಬರೀ
yes sir. ಕೇವಲ ವಾವ್.
ಮೇಡಮ್. ಕಸ್ಟಮರ್ ಬಂದು ತಗೋಬೋದ್ರಿ ಮೇಡಮ್. ಕೆಲವೊಬ್ರು ನಂಬಂಗಿಲ್ಲ, Three fifty is sir possible ಬರಂಗಿಲ್ಲ.
Yes yes.
ನಮ್ ಕಡೆ ಬರ್ರಿ ಸರ್, ವೈರಿ ಬೇಕಾದಂಗ್ ವೈರಿ ಐಟಮ್ ನೋಡಿ ಬೇಕಂದ್ರ.
Super. ಜೊತೆಗೆ ಆ ಪ್ಯಾಂಟಿಗೆ ಕೂಡ ಡಿಸೈನ್ ಇದೆ ಸರ್.
ಪ್ಯಾಂಟ್ಗೂ ಡಿಸೈನ್ ಇದೆ ಇಲ್ಲಿ ನೋಡಿ ಮೇಡಮ್.
ಪ್ಯಾಂಟ್ ಒಂದ್ಸಲ ಸ್ವಲ್ಪ ಓಪನ್ ಮಾಡಿ ಸರ್ ಪ್ಲೀಸ್.
ಇದು ಅಂಬ್ರೆಲಾ ಸಿಗತ್ತೆ, ಮಿಕ್ಸ್ ಲಾಟ್ ಅಲ್ಲಿ ಬರುತ್ತೆ.
ಓಕೆ,
ಕೇವಲ one sixty madam, one sixty ಲಿಂತ ಶುರು ಆಗುತ್ತೆ ಮೇಡಮ್ ಇದು.
ಅಂಬ್ರೆಲ್ಲಾ ಫ್ರಾಕ್ಗಳು ಕೇವಲ ಒನ್ ಸಿಕ್ಸ್ಟಿ ಇಂದ ಶುರು ಆಗುತ್ತಾ ಸರ್?
One sixty madam, one sixty ಸುಮಾರು ಡಿಸೈನ್ ಸಿಗುತ್ತೆ ಮೇಡಮ್. ಇಲ್ಲಿ ನೋಡಿ ಡಿಸೈನ್ ಸಿಗುತ್ತೆ, ಕ್ವಾಲಿಟಿನೂ ಚೆನ್ನಾಗಿತ್ತು ಮೇಡಮ್.
ಹಾ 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 ಹಾ.
ಎಲ್ಲ ಜೈಪುರ್ ಐಟಮ್ ಸ್ಟಾಕ್ ಬರುತ್ತೆ, ಎಲ್ಲ ಮಿಕ್ಸ್ ಬರುತ್ತೆ ಮೇಡಮ್. ಇಲ್ಲಿ ನೋಡಿ ಪ್ಯಾಟರ್ನ್ಸ್ ಬೇರೆ ಬೇರೆ.
ಓಕೆ
ನೂರ ಐದು ರೂಪಾಯಿ start madam, one not five.
okay.
ಈ ತರ ಶಾರ್ಟ್ ಕುರ್ತಿ ಬರುತ್ತೆ, ವರ್ಕ್ ಅಲ್ಲಿ ಬರುತ್ತೆ, ಈ ತರ ಪ್ರಿಂಟ್ಸ್ ಬರುತ್ತೆ.
ಹಾ ಸರ್, ಹಾ ಸರ್.
ಇಲ್ಲಿ ನೋಡಿ, ಇಲ್ಲಿ ನೋಡ್ಬೋದು, ಇಲ್ಲಿ ನೋಡಿ ಸುಮಾರು ಡಿಸೈನ್ಸ್ ಬರುತ್ತೆ.
ಓಕೆ,
ಬೆಳಗಾಂ ಕಸ್ಟಮರ್ ಸೂರತ್ ಹೋಗಿದ್ವಿ ಸರ್, ಅಹಮದಾಬಾದ್ ಹೋಗಿದ್ವಿ, ಪರ್ಚೇಸ್ ಮಾಡಿದ್ವಿ, ಬಂದಿದ್ದು ಬೇರೆ, ನಾವು ಹೇಳಿದ್ದು ಬೇರೆ. ಹಂಗ ಆಗ್ಬಾರ್ದು, ಹಂಗ ಆಗ್ಬಾರ್ದು.
ನಿಜವಾಗ್ಲು ನಿಜವಾಗಲು
ಬಾ ಮಂದಿಗೆ ಸ್ವಲ್ಪ ಸ್ವಲ್ಪ ಕೂಡ್ಸಿ ರೊಕ್ಕ ಹಾಕಿ ಏನಾರ ಮಾಡೋಣಂತ ವಿಚಾರ ಮಾಡಿರ್ತಾರ.
ನಿಜ ನಿಜ.
ಅವ್ರ ಪಾಪ ಮೋಸ ಆದ್ರೆ ನಮಗೂ ಬೇಜಾರಾಗೈತೆ.
ಹಲೋ, ಹಾಯ್, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ?
ಸ್ನೇಹಿತರೆ, ನಾನಿವತ್ತು ನಿಮ್ಮನ್ನು ಭೇಟಿ ಮಾಡಿಸ್ಲಿಕ್ಕೆ ಕರ್ಕೊಂಡು ಬಂದಿರುವಂತದ್ದು the brand mart wholesale shop. Branded quality ಬಟ್ಟೆಗಳು ಇಲ್ಲಿ ಅತ್ಯಂತ ಕಡಿಮೆ ಬೆಲೆಗೆ ಸಿಗ್ತಾವ್ರಿ. ಹಾಗಾದ್ರೆ ಬನ್ನಿ, ಈ ಶಾಪ್ ಎಲ್ಲಿ ಬರುತ್ತಾ ಅಂತ ನೋಡ್ಕೊಂಡ್ ಬರೋಣ. ನೀವು ಹುಬ್ಬಳ್ಳಿಯ ಹಳೆ ಬಸ್ ಸ್ಟ್ಯಾಂಡ್ ಇಂದ ಸ್ವಲ್ಪ ಮುಂದೆ ಬಂದ್ರ ನಿಮ್ಗ ಆ ಕೊಪ್ಪಿಕರ್ ರೋಡ್ ಸಿಗ್ತೈತ್ರಿ. ಆ ಕೊಪ್ಪಿಕರ್ ರೋಡ್ ಇಂದ ಸ್ವಲ್ಪ ಮುಂದ್ ಬಂದ್ರ ಸೆಟ್ಲೈಟ್ ಕಾಂಪ್ಲೆಕ್ಸ್ ಸಿಗ್ತೈತಿ. ಆ ಸೆಟ್ಲೈಟ್ ಕಾಂಪ್ಲೆಕ್ಸ್ನ್ಯಾಗ ಮುಂದ್ ಹೋದ್ರಿ ಅಂತಂದ್ರ the brand mart shop ನಿಮ್ಗೆ ಸಿಗ್ತೈತಿ. ಹಾಗಾದ್ರೆ ತಡ ಮಾಡೋದ್ ಬೇಡ, ಇಲ್ಲಿ ಶಾಪ್ ಓನರ್ನ ಭೇಟಿ ಮಾಡಿ ಯಾವ್ಯಾವ ಟೈಪ್ಸ್ ಬಟ್ಟೆಗಳು ಯಾವ್ಯಾವ ರೇಟಿಗೆ ಸಿಗ್ತಾವ ಅಂತ ಹೇಳಿ ಡಿಟೇಲ್ ಆಗಿ ತಿಳ್ಕೊಂಬರೋಣ ಬನ್ನಿ.
ಸರ್ ನಮಸ್ಕಾರ.
ನಮಸ್ಕಾರಮ್ಮ.
ಸರ್, ನಮ್ಮ ವ್ಯೂವರ್ಸ್ಗೆ ನಿಮ್ಮ ಬಗ್ಗೆ ಮತ್ತೆ ನಿಮ್ಮ ಶಾಪ್ ಬಗ್ಗೆ ಪರಿಚಯ ಮಾಡಿಕೊಡಿ ಸರ್.
ಹಲೋ ಮೇಡಮ್ ಎಲ್ಲರಿಗೂ. ಸರ್ ನನ್ನ ಹೆಸರು ಸಂತೋಷ್ ಅಂತ. ನಮ್ಮ ಶಾಪ್ ಹೆಸರು the brand mart, Koppikar road satellite complex ಅಲ್ಲಿ ಇದೆ.
ಹಾ ಸರ್, ಹಾ ಸರ್.
ಹಳೆ ಬಸ್ ಸ್ಟ್ಯಾಂಡ್ ಎಕ್ದಮ್ ಸಮೀಪ ಆಗತ್ತೆ.
ಓಕೆ, ನಿಮ್ಮಲ್ಲಿ ಯಾವ ರೀತಿಯಾದಂತಹ ಲೇಡೀಸ್ ವೇರ್ಗಳು ಸಿಗ್ತವೆ ಸರ್?
ನಮ್ಮ ಕಡೆ ಟೋಟಲಿ ನಿಮ್ಗೆ ಲೇಡೀಸ್ ವೇರ್ ಅಲ್ಲಿ ಕುರ್ತಾ ಸಿಗತ್ತೆ, Alia cut, Naira cut, gown ಅಲ್ಲಿ ಸಿಗತ್ತೆ. ಲೇಡೀಸ್ ಬಾಟಮ್ ವೇರ್ ನಿಮ್ಗೆಲ್ಲ ಲಗ್ಗೀಸ್ ಸಿಗತ್ತೆ, ಪ್ಲಾಜೋ ಸಿಗತ್ತೆ, ಶರಾರ ಪ್ಯಾಂಟ್ ಸಿಗತ್ತೆ.
ಹಾ ಹಾ ಹಾ. ಓಕೆ
ಆಮೇಲೆ three piece, two piece complete fancy ನಿಮ್ಗೆ ಕಮ್ಮಿ ನೂರು ರೂಪಾಯಿ ಸ್ಟಾರ್ಟ್ ಆಗಿ ಅಪ್ ಟು ಏಟ್ ಹಂಡ್ರೆಡ್ ವರೆಗೆ ಎಲ್ಲ ರೇಂಜ್ ಅಲ್ಲಿ ಸಿಗತ್ತೆ ನಮ್ಮ ಕಡೆ.
ಓಕೆ ಓಕೆ. ಹಾಗಿದ್ರೆ ನಿಮ್ಮ the brand mart ಅಲ್ಲಿ ಒಂದ್ ಸಾರೀಸ್ ಒಂದ್ ಬಿಟ್ರೆ ಆಲ್ಮೋಸ್ಟ್ ಎಲ್ಲ ಲೇಡೀಸ್ ವೇರ್ಗಳು ಸಿಗ್ತವೆ ಅಂತ ಆಯ್ತು.
ಎಲ್ಲ ಲೇಡೀಸ್ ವೇರ್ ಸಾಡೀಸ್ ಒಂದ್ ಬಿಟ್ಟು ಎಲ್ಲ ಸಿಗುತ್ತೆ ಮೇಡಮ್.
ನಾನ್ ಕೇಳ್ಪಟ್ಟೆ the brand mart ಅಲ್ಲಿ ಅತ್ಯಂತ ಕಡಿಮೆ ಬೆಲೆಗೆ ಲೇಡೀಸ್ ವೇರ್ ಐಟಮ್ಸ್ ಗಳೆಲ್ಲ ಸಿಗ್ತವೆ ಅನ್ನೋದು, ಇದು ನಿಜಾನಾ ಸರ್?
ಖರೆ ಮೇಡಮ್, ಎಕ್ದಮ್ ನಿಜ. ನಮ್ಮಲ್ಲಿ ನಿಮ್ಗೆ ಹುಬ್ಳಿಯಲ್ಲಿ ಬೇಕಂದ್ರೆ ನೀವು ಎಲ್ಲಿ ಕಂಪೇರ್ ಮಾಡಿದ್ರು ನಮ್ಮ ಹತ್ರ ಎಕ್ದಮ್ ಚೀಪ್ ಅಂಡ್ ಬೆಸ್ಟ್ ಅಲ್ಲಿ ಸಿಗುತ್ತೆ. ಕ್ವಾಲಿಟಿನೂ ಒಳ್ಳೆ ಸಿಗುತ್ತೆ, ವೆರೈಟೀಸು ಎಲ್ಲ ಸಿಗುತ್ತೆ.
ಓಕೆ ಓಕೆ
ಬೇಕಂತ ಬರ್ರಿ, ನಿಮ್ಗೆ ತೋರಿಸ್ತೀನಿ, ಸ್ಟಾಕ್ ಎಲ್ಲ ತೋರಿಸ್ತೀನಿ. ನೂರ ಹತ್ತಲಿಂದ ಸ್ಟಾರ್ಟ್ ಆಗುತ್ತೆ, ಅಪ್ ಟು ನಿಮ್ಗೆ ಏಟ್ ಹಂಡ್ರೆಡ್ ವರೆಗೂ ಎಲ್ಲ ವೆರೈಟೀಸ್ ಇದೆ. ಫ್ಯಾನ್ಸಿಯೂ ಸಿಗುತ್ತೆ, ರೆಗ್ಯುಲರು ಸಿಗುತ್ತೆ, ಪಾರ್ಟಿ ವೇರು ಸಿಗುತ್ತೆ. ಬರ್ರಿ, ನಿಮ್ಗೆ ಸ್ಟಾಕ್ ತೋರಿಸ್ತೀನಿ ಬರ್ರಿ.
ಓಕೆ ಎಸ್, ತೋರಿಸಿ ಸರ್, ಯಾವ ರೇಂಜ್ ಇಂದ ನಿಮ್ಮಲ್ಲಿ ಬಿಗಿನಿಂಗ್ ಅಲ್ಲಿ ಶುರು ಆಗ್ತವೆ ಐಟಮ್ಸ್ ಗಳು?
ಮಿನಿಮಮ್ ಮೇಡಮ್ ಒನ್ ನೂರ ಐದು ರೂಪಾಯಿ start madam, one not five.
okay
ಈ ತರ ಶಾರ್ಟ್ ಕುರ್ತಿ ಬರುತ್ತೆ, ವರ್ಕ್ ಅಲ್ಲಿ ಬರುತ್ತೆ, ಈ ತರ Prints ಬರುತ್ತೆ.
ಹಾ ಸರ್, ಹಾ sir.
ಇಲ್ಲಿ ನೋಡಿ, ಇಲ್ಲಿ ನೋಡ್ಬೋದು, ಇಲ್ಲಿ ನೋಡಿ ಸುಮಾರು ಡಿಸೈನ್ಸ್ ಬರುತ್ತೆ.
ಓಕೆ ಓಕೆ
ನೂರ ಐದು ರೂಪಾಯಿ ಸರ್ ಸ್ಟಾರ್ಟಿಂಗ್ ಮೇಡಮ್ ಇದು ರೇಟು ಐದ್ನೂರು ರೂಪಾಯಿ, ನೂರ ಐದು ರೂಪಾಯಿ.
ಓಕೆ
ಇದೇನ್ ಮೇಡಮ್ ವೀಕ್ಲಿ ವೀಕ್ಲಿ ಚೇಂಜ್ ಆಗುತ್ತೆ, ಇದ್ರ ಬರ್ತಾ ಸ್ಟಾಕ್ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ.
okay
ಈಗ ನೀವು ಎವ್ರಿ ಟೈಮ್ ವಿಸಿಟ್ ಮಾಡಿದಾಗ ಒಮ್ಮೆ ನಿಮ್ಗೆ ಡಿಫ್ರೆಂಟ್ ಬರುತ್ತೆ.
ಹಾ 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 ಜೀನ್ಸ್ ಮೇಲಿನ ಟಾಪ್ಸ್ ಗಳು ಕೇವಲ ಒಂದ್ ನೂರ ಹತ್ತು ರೂಪಾಯಿಗೆ ಸಿಗ್ತವೆ ಸರ್.
ಈ ಇಲ್ಲಿ ನೋಡಿ, ಈ ತರ ಬಂಡಲ್ ಬರುತ್ತೆ, ನೂರ ಐದು ರೂಪಾಯಿ. ಇದು ಶಾರ್ಟ್ ಕುರ್ತಿ ಮೇಡಮ್.
ಓಕೆ ಹಾ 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 ಹಾ
ಆಮೇಲೆ ಸ್ಟಾರ್ಟ್ ಆಗುತ್ತೆ ನೂರ ಹತ್ತು ರೂಪಾಯಿ. ಈ ತರ ನೋಡಿ ವಿ ನೆಕ್ ಅಲ್ಲಿ ಒಂದು ಓಪನ್ ಮಾಡಿ ತೋರಿಸ್ತೀನಿ ನಿಮ್ಗೆ.
ಓಕೆ
ಲೆಂತ್ ಈಗಿನ ಪ್ರಾಪರ್ ಬರುತ್ತೆ, ಕ್ವಾಲಿಟಿನೂ ಚೆನ್ನಾಗಿ ಬರುತ್ತೆ ಮೇಡಮ್.
ಎಸ್ ಸರ್, ಎಸ್ ಸರ್.
ಇದರಲ್ಲಿ ಸುಮಾರು ಡಿಸೈನ್ ಸಿಗುತ್ತೆ ನಿಮ್ಗೆ ಅವೈಲೇಬಲ್.
ಹಾ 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 ಹಾ
ಕನಿಷ್ಠ ಒಂದು ಅರವತ್ತು ಎಪ್ಪತ್ತು ಡಿಸೈನ್ ಸಿಗ್ತಾವ್ರಿ.
ಓಕೆ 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 okay sir.
ನೂರ ಹತ್ತು ರೂಪಾಯಿ, ಒಂದ್ ನೂರ ಹತ್ತು ರೂಪಾಯಿ. ಈ ತರ ಬಂಡಲ್ ಬರುತ್ತೆ, ಕಲರ್ಸ್ ಬರುತ್ತೆ.
ಹಾ ಹಾ ಹ್ಮ್
ಈ ತರ ನೋಡಿ ಸ್ಟಾಕ್ ನೋಡಿ, ವರ್ಕ್ ಡಿಸೈನು ಈ ತರ ನೋಡಿ, ಎಂಬ್ರಾಯ್ಡರಿ ಅಲ್ಲಿ ಸೈಜಸ್ ಎಲ್ಲ ಸಿಗತ್ತೆ.
ಎಸ್ ಸರ್, ಎಸ್ ಸರ್. ಹಾ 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 ಹಾ
ಇವೆಲ್ಲ ಒನ್ not ನೂರ ಹತ್ತು, ನೂರ ಇಪ್ಪತ್ತು ಡಿಸೈನ್ಸ್ ಬೇರೆ ಬೇರೆ ಬರುತ್ತೆ madam.
Yes sir, yes sir, yes sir.
ಇಲ್ಲಿ ನೋಡಿ ನೂರ ಹತ್ತು, ಇಲ್ಲಿ ನೋಡಿ
So ಸ್ನೇಹಿತರೆ ನೋಡಿದ್ರಲ್ವ, ಕೇವಲ ನೂರು ರೂಪಾಯಿ, one one ten one twenty ರುಪೀಸಿಗೆಲ್ಲ ಇಲ್ಲಿ ನಿಮ್ಗೆ ಟಾಪ್ಸ್ ಗಳು ಸಿಗ್ತವೆ.
ಸುಮಾರು ಬರುತ್ತೆ ಮೇಡಮ್. ಡಿಸೈನ್ ಭಾಳ ಇದೆ, ಸ್ಟಾಕು ಭಾಳ ಇದೆ. ನೂರ ಹತ್ತು, ನೂರ ಇಪ್ಪತ್ತು ಇವು ಕಮ್ಮಿ ರೇಟಿನ ನಿಮ್ಗೆ ಬಂದಾಗ ಒಮ್ಮೆ ಡಿಸೈನ್ಸ್ ಬೇರೆ ಬೇರೆ ಬರ್ತಾ ಇರ್ತದೆ ಮೇಡಮ್, ಚೇಂಜ್ ಆಗ್ತಾ ಇರುತ್ತೆ, ಸಿಗತ್ತೆ.
ಚೇಂಜ್ ಆಗ್ತಾನೆ ಇರ್ತವೆ. ನಿಜ ನಿಜ ಸರ್, ನಿಜ. ಹೌದು ಹೌದು.
ಇದ್ರಾಗಿಲ್ಲ ಸ್ಟಾಕ್ ಏನಿಲ್ಲ.
ಹಾ ಸರ್, ಹಾ ಸರ್, ಹಾ sir.
ಆಮೇಲೆ ಇವು ಸ್ಟಾರ್ಟಿಂಗ್ ರೇಂಜ್ ಮೇಡಮ್. ಆಮೇಲೆ ನಿಮ್ಗೆ ಟೂ ಪೀಸ್ ತ್ರೀ ಪೀಸು ಸಿಗತ್ತೆ, ಆಲಿಯಾ ಕಟ್, ನೈರಾ ಕಟ್ ಸಿಗತ್ತೆ, ಮಸ್ಲಿನ್ ಅಲ್ಲಿ ಸಿಗತ್ತೆ, ಚಿನಾನ್ ಅಲ್ಲಿ ಸಿಗತ್ತೆ, ಮೊಡಲ್ ಸಿಲ್ಕ್ ಸಿಗತ್ತೆ.
Okay okay yes sir,
Two piece three piece ಬಾಳ ಸ್ಟಾಕ್ ಇದೆ ಮೇಡಮ್. ಇದೆಲ್ಲ ನಿಮ್ ಕಮ್ಮಿ ರೇಂಜ್ ಇದಾವು. ನಿಮ್ಗೆ ಟೂ ಪೀಸ್ ತ್ರೀ ಪೀಸ್ ಅಂದ್ರೆ ನಾ ಗುಡಾನಿಗೆ ಕರ್ಕೊಂಡು ಹೋಗ್ತೇನೆ, ಬೇಕಂದ್ರೆ ಗುಡಾನ್ದಾಗ ಎಲ್ಲ ಸ್ಟಾಕ್ ತೋರಿಸ್ತೀನಿ ನಿಮ್ಗೆ.
yes sir. ಬನ್ನಿ ಸರ್, ಹೋಗೋಣ ಆಗಿದ್ರೆ. ಫಸ್ಟ್ ಯಾವ ಮೆಟೀರಿಯಲ್ ನ ತೋರಿಸ್ತೀರಾ ಸರ್?
ಇಲ್ಲಿ ನೋಡಿ ಮೇಡಮ್, ಇದು ಅಂಬ್ರೆಲಾ ಸಿಗತ್ತೆ, ಮಿಕ್ಸ್ ಲಾಟ್ ಅಲ್ಲಿ ಬರುತ್ತೆ, ಕೇವಲ one sixty madam.
ಹ್ಮ್ ಓಕೆ
One sixty ಲಿಂತ ಶುರು ಆಗುತ್ತೆ.
ಹಾ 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 ಹಾ
ಕ್ವಾಲಿಟಿನೂ ಚೆನ್ನಾಗಿತ್ತು ಮೇಡಮ್. ಎಲ್ಲ ಜೈಪುರ್ ಐಟಮ್ ಸ್ಟಾಕ್ ಬರುತ್ತೆ, ಎಲ್ಲ ಮಿಕ್ಸ್ ಬರುತ್ತೆ ಮೇಡಮ್. ಇಲ್ಲಿ ನೋಡಿ ಪ್ಯಾಟರ್ನ್ಸ್ ಬೇರೆ ಬೇರೆ.
ಓಕೆ
ಇಲ್ಲಿ ನೋಡಿ ಮೇಡಮ್, ಕೇವಲ ಒಂದೂರ ಅರವತ್ತು ರೂಪಾಯಿ ಪ್ರಾರಂಭ ಮೇಡಮ್.
ಎಸ್ ಬ್ಯೂಟಿಫುಲ್.
ಡಿಸೈನ್ ಸುಮಾರು ಇದೆ ಮೇಡಮ್, ಬಂಡಲ್ಸ್ ಬಾ ಬರ್ತಾವೆ.
ಹಾ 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 ಹಾ
ಇಲ್ಲಿ ನೋಡಿ ಡಿಸೈನ್ಸ್ ನೋಡಿ, ಇಲ್ಲಿ ನೋಡ್ಬೋದು. ಇಲ್ಲಿ ನೋಡಿ ಈ ತರ ಈ ತರ ಬಂಡಲ್ ಬರುತ್ತೆ ಮೇಡಮ್, ಬಂಡಲ್ ಬಂಡಲ್ ಬರುತ್ತೆ.
ನಿಜವಾಗ್ಲು ನಿಜವಾಗ್ಲು. ಹಾ ಹಾ ಹಾ
ಈ ತರ ಎಲ್ಲ ಸ್ಟಾಕ್ ಇದೆ ನೋಡಿ, ಸ್ಟಾಕ್ ಬಹಳಷ್ಟಿದೆ. ಇಲ್ಲಿ ನೋಡಿ, ಈ ಪೂರಾ ಅಂಬ್ರೆಲಾ, ಪೂರಾ ಅಂಬ್ರೆಲಾ ಮೇಡಮ್ ನೂರ ಅರವತ್ತು ರೂಪಾಯಿ ಸ್ಟಾರ್ಟ್ ಆಗುತ್ತೆ ಮೇಡಮ್.
ಹಾ ಸರ್. ಎಲ್ಲ ಅಂಬ್ರೆಲಾಗಳು. ಓಕೆ ಹ್ಮ್ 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 ಓಕೆ
ಈ ಸ್ಟಾರ್ಟಿಂಗ್ ಪ್ರೈಸ್ ನಂದು ಅಂಬ್ರೆಲಾ. ಅದು ಬಿಟ್ಟರೆ ನಂತರ ನಿಮ್ಗೆ ಈ ತರ ಟೂ ಪೀಸ್ ಬರುತ್ತೆ ಮೇಡಮ್. ಇದು ಇದು ಹಿಟ್ ಐಟಮ್ ಮೇಡಮ್ ನಮ್ದು ಅಂಗಡಿಯಾಗಿಂದು. ಇದು ಸುಮಾರು ಬರುತ್ತೆ, ಸುಮಾರು ಖಾಲಿ ಆಗುತ್ತೆ.
ಓಹೋ ಹೋ
ಟೂ ಪೀಸ್ ಬರುತ್ತೆ, ಇದು ಕೊಂಬೋ ಮಾಲ್ ಬರುತ್ತೆ, M L X L double X L.
okay sir, okay yes sir.
ಒಂದು piece ತೋರಿಸಿ ಮೇಡಮ್ ನಿಮ್ಗೆ. Two piece ಬರುತ್ತೆ, ಕೇವಲ ನೂರ ಎಪ್ಪತ್ತು ರೂಪಾಯಿ, ಒನ್ ಸೆವೆಂಟಿ. ಇಲ್ಲಿ ನೋಡಿ ಒನ್ ಇಲ್ಲಿ ನೋಡಿ ಮೇಡಮ್, ಪ್ಯಾಂಟ್ ಬರುತ್ತೆ, ಪ್ರಾಪರ್ ಸೈಜ್ ಬರುತ್ತೆ ಮೇಡಮ್.
ಕೇವಲ ನೂರ ಎಪ್ಪತ್ತು ರೂಪಾಯಿಗೆ.
ಇಲ್ಲಿ ನೋಡಿ ಟಾಪ್ ಉಸ್ಸನ್ ಮೇಡಮ್, ಲೆಂತ್ ನೋಡಿ, ಸೈಜ್ ನೋಡಿ, ಎಕ್ದಮ್ ಪಕ್ಕಾ ಸೈಜ್ ಬರುತ್ತೆ ಮೇಡಮ್.
ಹಾ ಸರ್.
ಕಲರ್ ಗಿಲ್ಲರ್ ಫುಲ್ ಗ್ಯಾರಂಟಿ. ಇಲ್ಲಿ ನೋಡಿ, ವಿತ್ ಪ್ಯಾಂಟು ವಿತ್ ಪ್ಯಾಂಟು.
ಓಹೋ ಹೋ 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 ಸೂಪರ್ ಸೂಪರ್ ಸೂಪರ್.
ಇಲ್ಲಿ ನೋಡಿ, ಸುಮಾರು ಡಿಸೈನ್ ಇದೆ ಮೇಡಮ್. ಡಿಸೈನ್ಸ್ ಡಿಸೈನ್ಸ್ ಏನ್ ಕಮ್ಮಿ ಇಲ್ಲ. ಡಿಸೈನ್ ನಿಮ್ಗೆ ಬಂದಾಗ ಒಮ್ಮೆ ಡಿಸೈನ್ ಬೇರೆ ಬೇರೆ ಸಿಗತ್ತೆ.
ಹಾ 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 ಹಾ
ಡಿಸೈನ್ ಡಿಸೈನ್ ನೋಡಿ, ಒಳ್ಳೆ ಒಳ್ಳೆ ಡಿಸೈನ್ ಬರುತ್ತೆ ಮೇಡಮ್.
ಸರ್, ಬ್ಯೂಟಿಫುಲ್ ಕಲೆಕ್ಷನ್ ಇದೆ ಸರ್.
ಕೇವಲ
ಸರ್, ಈಗ ನಮ್ಮ ಕಸ್ಟಮರ್ಗೆ ಕೇವಲ ಒಂದು ನಾಲ್ಕೈದು ಪೀಸ್ ಎಲ್ಲ ಬೇಕಾಗುತ್ತೆ ಕೆಲವೊಮ್ಮೆ, ಅಷ್ಟೆಲ್ಲ ಪರ್ಚೇಸ್ ಮಾಡಿದ್ರೆ ಕೊಡ್ತೀರಾ ಸರ್ ತಾವು?
ಮಿನಿಮಮ್ ನಾಲ್ಕು ಪೀಸ್ ತಗೋಬೇಕು ಮೇಡಮ್. ಇಷ್ಟು ಬಂಡಲ್ ತಗೋಬೇಕು ಮೇಡಮ್. ಇದು ಇದರಲ್ಲಿ ನಾವು ಒಂದ್ ಪೀಸ್ ಎರಡು ಪೀಸ್ ಕೊಡಂಗಿಲ್ಲ ಮೇಡಮ್.
ಹಾ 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 ಹಾ
ಇದು ಪೂರಾ ಪ್ಯೂರ್ ಹೋಲ್ಸೇಲ್ ಹೇಳತ್ತೀನಿ ನಾನು ನಿಮ್ಗೆ.
ಹಾ ಸರ್ ಹಾ ಸರ್
ನೀವು ಬೇಕಾದ್ರೆ ನಮ್ ರಿಟೇಲ್ ಅಂಗಡಿ ಇದೆ, ಬೇಕಾದ್ರೆ ವಿಸಿಟ್ ಮಾಡಿ ಒಂದ್ ಎರಡು ಶಾಪ್ ಖರೀದಿ ಮಾಡ್ಬೋದು. ಅದ್ ರೇಟ್ ಫರಕ್ ಆಗತ್ತೆ.
ಓಕೆ ಹಾ ಸರ್.
ಇದು ನಿಮ್ಗೆ ಹೋಲ್ಸೇಲ್ ಬೇಕಂದ್ರೆ ಇಷ್ಟು ನಾಲ್ಕು ಪೀಸ್ ತಗೋಬೇಕು ಮೇಡಮ್.
ಓಕೆ, ಮಿನಿಮಮ್ ನಾಲ್ಕು ಪೀಸ್ಗಳನ್ನು ತಗೊಂಡ್ರೆ ಬೆಸ್ಟ್.
ನಾಲ್ಕು ಪೀಸ್. ಇಲ್ಲಿ ನೋಡಿ ಮೇಡಮ್, ಅಂಬ್ರೆಲಾ ವೈರಿ, ಕುರ್ತಾ ವೈರಿ, ಟೂ ಪೀಸ್ ತ್ರೀ ಪೀಸ್ ಇವೆಲ್ಲ ಪಟ ಪಟ ಮಾರೋದ್ರಿ ಮೇಡಮ್.
ನಿಜ ನಿಜ sir.
ಕಮ್ಮಿ ಕಮ್ಮಿ ಇನ್ವೆಸ್ಟ್ಮೆಂಟ್ ಅಲ್ಲಿ ಎಕ್ದಮ್ ಬೆಸ್ಟ್ ಬಿಸ್ನೆಸ್ ಇದು.
Yes sir, yes sir.
Two piece ತೋರಿಸಿ ನೋಡಿ ಮೇಡಮ್. ಇದು ಜೈಪುರ ಐಟಮ್, ಇದು ಫಾಸ್ಟ್ ಮೂವ್ಮೆಂಟ್ ಐಟಮ್ ಮೇಡಮ್. ಇದು ಇಲ್ಲಿ ನೋಡಿ, ಸ್ಟಾಕ್ ಬಾಳ ಬಂದಿದೆ, ಸುಮಾರು ಖಾಲಿನಾಗಿದೆ.
ಹಾ sir.
ಇಲ್ಲಿ ನೋಡಿ, ಇದು ವರ್ಕ್ ಅಲ್ಲಿ ಟೂ ಪೀಸ್ ಬರುತ್ತೆ, M L X L double X L. ಇದರಲ್ಲೂ ಸುಮಾರು ಡಿಸೈನ್ ಇದೆ ಮೇಡಮ್. ಡಿಸೈನ್ ತೋರಿಸಿ ನೋಡಿ, ಸಾಕಷ್ಟು ಡಿಸೈನ್ ಬರ್ತಾವ. ಡಿಸೈನ್ ಏನ್ ಕಮ್ಮಿ ಇಲ್ರಿ ಮೇಡಮ್.
Yes sir,
ಯಾವಾಗ ಬಂದ್ರು ಐವತ್ತಾರು ಡಿಸೈನ್ ಸಿಗ್ತಾವ. ನಿಮ್ ಸೈಜ್ ಆಗಿದ್ದು ವೈರಿ ಬೇಕಂದ್ರೆ ಇಲ್ಲಿ ನೋಡಿ, ಇಲ್ಲಿ ನೋಡಿ ಡಿಸೈನ್ಸ್ ನೋಡಿ, ಒಂದ್ ದಿವ್ಸ ತೋರಿಸಿ ನೋಡ್ರಿ ಮೇಡಮ್.
yes sir, yes sir.
ಇಲ್ಲಿ ನೋಡಿ ಮೇಡಮ್, ಪ್ಯಾಂಟ್ ಬರುತ್ತೆ Printed.
Wow.
ಇದು ನೋಡಿ ಟಾಪ್ ಅಷ್ಟೇ ನೋಡಿ, ಸೈಜ್ ಪ್ರಾಪರ್ ಲೆಂತ್ ಎಲ್ಲ ನೋಡ್ಕೋರಿ ಮೇಡಮ್, ಪ್ರಾಪರ್ ಇದೆ ಎಲ್ಲ.
ಹಾ ಸರ್, ಹಾ ಸರ್.
ಡಿಸೈನ್ಸ್ ನಿಮ್ಗೆ ಎನಿ ಟೈಮ್ ಐವತ್ತಲಿಂದ ಅರವತ್ತು ಡಿಸೈನ್ಸ್ ಎನಿ ಟೈಮ್ ಸಿಗುತ್ತೆ ಮೇಡಮ್. ಇದು Two sixty ಬರುತ್ತೆ madam, wholesale rate two sixty.
Yes sir, yes. ಕೇವಲ two sixty.
Two sixty work ಅಲ್ಲಿ ಎಕ್ದಮ್ ಚೆನ್ನಾಗಿ ಬರ್ತಾವ ಮೇಡಮ್.
ವಾವ್, ಸೂಪರ್ ಆಗಿದೆ,
ಡಿಸೈನ್ಸ್ ಒಂದ್ಕಿಂತ ಒಂದ್ ಅದಾವ, ಡಿಸೈನ್ಸ್ ಏನ್ ಕಮ್ಮಿ ಇಲ್ಲ. ನೀವು ಎನಿ ಟೈಮ್ ಬಂದ್ರು ಡಿಸೈನ್ ನೋಡ್ಬೋದು. ಕಸ್ಟಮರ್ ಫುಲ್ ಗ್ಯಾರಂಟಿ ಕೊಡಿ ಕಸ್ಟಮರ್ಗೂ. ಇಲ್ಲಿ ನೋಡಿ ಮೇಡಮ್, ಡಿಸೈನ್ ಸುಮಾರಿದೆ.
ಬ್ಯೂಟಿಫುಲ್ ಇದೆ ಸ್ನೇಹಿತರೆ, ಬ್ಯೂಟಿಫುಲ್ ಡಿಸೈನ್ಸ್ ಇದೆ, ಮತ್ತೆ ಸ್ಟಾಕ್ ಕೂಡ ಅವೈಲೇಬಲ್ ಇದೆ, ಮತ್ತೆ ವೆರಿ ರೀಸನಬಲ್ ರೇಟಿಗೆ, ತುಂಬಾನೇ ಕಡಿಮೆ ರೇಟಿಗೆ ಸಿಗ್ತವೆ ಸ್ನೇಹಿತರೆ.
ಇಲ್ಲಿ ನೋಡ್ರಿ, ಬಾಳ ಸ್ಟಾಕ್ ಇದೆ.
ಸೊ ಹಾಗಾಗಿ ಒಮ್ಮೆ ವಿಸಿಟ್ ಮಾಡಿ, ತಪ್ಪದೇ ವಿಸಿಟ್ ಮಾಡಿ.
ಇದು ನೋಡಿ, ಇದು ನಮ್ದು ಇದು ಮೊಡಾಲ್ ಸಿಲ್ಕ್, ಈಗ ಟ್ರೆಂಡಿ ಐಟಮ್ ಇರೋದ್ರಿ ಮೇಡಮ್.
ಹಾ
ಮೊಡಾಲ್ ಸಿಲ್ಕ್ ಅಲ್ಲಿ ಪ್ಯಾಂಟ್, ಟಾಪ್, ದುಪಟ್ಟ ಸಿಲ್ಕ್ ಬರುತ್ತೆ ಮೇಡಮ್.
ಓಕೆ.
ಸಾಫ್ಟ್ ಬರುತ್ತೆ, ಪ್ಯಾಂಟ್ ವರ್ಕ್ ಬರುತ್ತೆ. ಇಲ್ಲಿ ನೋಡಿ ಡಿಸೈನ್ ತೋರಿಸ್ತೀನಿ, ಆಮೇಲೆ ನಿಮ್ ಪೀಸ್ ಉಸ್ತೀನಿ.
ಹಾ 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 ಹಾ
ಇಲ್ಲಿ ನೋಡಿ ಡಿಸೈನ್ಸ್ ನೋಡಿ, ಸೈಜ್ ಎಲ್ಲ ಸಿಗುತ್ತೆ, M L X L double X L. ಇಲ್ಲಿ ನೋಡಿ, ಇಲ್ಲಿ ನೋಡಿ three piece three piece ಬರುತ್ತೆ ಮೇಡಮ್.
three piece ಸ್ನೇಹಿತರೆ, ಇದು ತ್ರೀ ಪೀಸು.
ಒಂದ್ ಪೀಸ್ ಉಸ್ತೇನೆ ನೋಡ್ರಿ ಮೇಡಮ್.
ಟಾಪ್, ಪ್ಯಾಂಟ್, ದುಪ್ಪಟ್ಟ ಮೂರು ಸೇರಿ ಬರ್ತಾ ಇರುತ್ತೆ. ಇದು ಯಾವ ರೇಟಿಂದ ಶುರು ಆಗುತ್ತೆ ಅಂದ್ರೆ ಸರ್?
ನೋಡ್ರಿ, ಇದು ಪ್ರೈಸ್ ಐತೆ ಮೇಡಮ್, ನೀವು ನಂಬಂಗಿಲ್ಲ ಪ್ರೈಸ್. ಇಲ್ಲಿ ನೋಡಿ ಪ್ಯಾಂಟ್ ನೋಡಿ, ಸಿಲ್ಕ್ ಅಲ್ಲಿ ಪ್ಯಾಂಟ್ ಬರುತ್ತೆ ವಿತ್ ಇಲ್ಲಿ ನೋಡಿ ದುಪಟ್ಟ ಬರುತ್ತೆ.
ಹಾ, ದುಪ್ಪಟ್ಟ.
ಈ ಟಾಪ್ ಅಷ್ಟೇ ನೋಡ್ರಿ ಮೇಡಮ್, ವಿ ನೆಕ್ ಅಲ್ಲಿ ಸಿಲ್ಕ್ ವಿತ್ ಲೈನಿಂಗ್ ಬರುತ್ತೆ.
ಎಸ್.
ಲೈನಿಂಗ್ ಇದೆ ಮೇಡಮ್, ಪ್ರಾಪರ್ ಒಳಗೆ ಲೈನಿಂಗ್ ಕೂಡ ಇದೆ. ಇಲ್ಲಿ ನೋಡಿ ಸಿಲ್ಕ್ ಅಲ್ಲಿ.
ಸೊ ನೋಡಿ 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 ಸ್ನೇಹಿತರೆ, ಮತ್ತೊಮ್ಮೆ ನೋಡ್ಕೊಳ್ಳಿ ಕರೆಕ್ಟ್ ಆಗಿ ಲೈನಿಂಗ್. ಹಾ,
ಇದು ನೋಡಿ ಪ್ರೈಸ್ ಐತೆ ನೋಡಿ madam, Three fifty only, ಮುನ್ನೂರ ಐವತ್ತು ರೂಪಾಯಿ ಬರೀ
yes. ಕೇವಲ ವಾವ್.
ಮೇಡಮ್. ಕಸ್ಟಮರ್ ಬಂದು ತಗೋಬೋದ್ರಿ ಮೇಡಮ್, ಕೆಲವೊಬ್ರು ನಂಬಂಗಿಲ್ಲ.
Yes yes,
Three fifty sir possible ಬರಂಗಿಲ್ಲ. ನಮ್ ಕಡೆ ಬರ್ರಿ ಸರ್, ಬೈರಿ, ಬೇಕಾದಂಗ್ ಬೈರಿ, ಐಟಮ್ ನೋಡಿ ಬೇಕಂದ್ರ.
super. ಜೊತೆಗೆ ಆ ಪ್ಯಾಂಟಿಗೆ ಕೂಡ ಡಿಸೈನ್ ಇದೆ ಸರ್.
ಪ್ಯಾಂಟ್ಗೂ ಡಿಸೈನ್ ಇದೆ.
ಪ್ಯಾಂಟ್ ಒಂದ್ಸಲ ಸ್ವಲ್ಪ ಓಪನ್ ಮಾಡಿ ಸರ್ ಪ್ಲೀಸ್.
ಇಲ್ಲಿ ನೋಡಿ ಮೇಡಮ್, ಇಲ್ಲಿ ನೋಡಿ ಪ್ಯಾಂಟು ನೋಡಿ, ಪ್ರಾಪರ್ ವರ್ಕ್ ಇದೆ.
ನೋಡಿ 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 ಸ್ನೇಹಿತರೆ, ಪ್ಯಾಂಟಿಗೂ ಕೂಡ ಡಿಸೈನ್ ಇದೆ ನೋಡಿ.
ಲೆಂತ್ ತೋರಿಸ್ತೀನಿ ನೋಡ್ರಿ. ಇಲ್ಲಿ ನೋಡಿ ಲೆಂತ್, ಲೆಂತ್ ಪ್ರಾಪರ್ ಲೆಂತ್ ಇದೆ.
ನಿಜವಾಗ್ಲು ನಿಜ ಈ ತರ ಡಿಸೈನ್ ಬಂದಿದೆ ನೋಡಿ ಸ್ನೇಹಿತರೆ, ಬ್ಯೂಟಿಫುಲ್.
ಇಲ್ಲಿ ನೋಡಿ
ಆ ರೀತಿಯಲ್ಲೆಲ್ಲ ಸಿಗುವಂತದ್ದು.
ಹೋಲ್ಸೇಲ್ದಾಗ ನೀವು ಅಹಮದಾಬಾದ್ ಹೋಗಿ ತೊಗೊಂಡ್ರು madam four sixty four seventy rupees rate ರೀ ಮೇಡಮ್ ಇದು.
ನಿಜ ನಿಜ.
ನಾವೆಲ್ಲ ಕ್ವಾಂಟಿಟಿ ತೊಗೊಂಡಿರ್ತೀವಿ ಮೇಡಮ್, ಹೋಲ್ಸೇಲಿಂಗ್ ಎಲ್ಲ ಭಾಳ ಹೋಗ್ತೈತೆ ಮೇಡಮ್. ಇದು ಐಟಮ್ ಸುಮಾರು ಹೋಗಿದೆ, ಈಗ ಬಂದ್ ಒಳ್ಳೆ ಖಾಲಿನ ಆಗ್ತೈತೆ ಮೇಡಮ್.
ಸೂಪರ್.
ಇದು ತ್ರೀ ಫಿಫ್ಟಿದಾಗ ಒಳ್ಳೆ ಡಿಸೈನ್ ಮೇಡಮ್. ಅದ್ ಬಿಟ್ರೆ ನಂತರ ನಿಮ್ಗೆ ಕಾಟನ್ ತ್ರೀ ಪೀಸ್ ಬರುತ್ತೆ.
ಹಾ ಸರ್.
ಈಗೆಲ್ಲ ಆಫೀಸ್ ಮಂದಿ, ಕೆಲ್ಸಕ್ಕೆ ಹೋಗೋರು, ಟೀಚರ್ಸ್ ಮಂದಿ ಎಲ್ಲ ಇವೆಲ್ಲ ಕಾಟನ್ ಯೂಸ್ ಮಾಡ್ತಾರೆ.
ಎಸ್ ಎಸ್.
ಚಲೋ ಜೈಪುರಿ ಬರುತ್ತೆ, ತ್ರೀ ಪೀಸ್ ಬರುತ್ತೆ, ಪ್ಯಾಂಟ್ ಟಾಪ್ ದುಪಟ್ಟ.
ಹಾ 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 ಹಾ.
ಇಲ್ಲಿ ನೋಡಿ ಒಂದ್ ಪೀಸ್ ಉಸ್ತೇನಿ. ದುಪಟ್ಟಾನು ಸವಾ ಎರಡ್ ಮೀಟರ್ ಇದೆ ಮೇಡಮ್, ದೊಡ್ಡ ಸೈಜ್ ದುಪಟ್ಟ ಬರುತ್ತೆ. ಇಲ್ಲಿ ನೋಡಿ ದುಪಟ್ಟ, ಇದ್ ನೋಡಿ ಪ್ಯಾಂಟು, ಇದ್ ನೋಡಿ ಟಾಪು.
ಓಕೆ. ಹಾ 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 ಹಾ. ಎಸ್.
ಇದರಲ್ಲಿ ಒಳ್ಳೆ ಒಳ್ಳೆ ಡಿಸೈನ್ ಇದೆ ಮೇಡಮ್. ಪ್ರಿಂಟ್ಸು ಭಾರಿ ಭಾರಿ ಇದೆ, ಎಲ್ಲ ಟ್ರೆಂಡಿಂಗ್ ಡಿಸೈನ್ಸ್.
ಸೊ ಆಫೀಸ್ ಯೂಸಿಗೆ ಆಗಿರ್ಬೋದು, ಪ್ರತಿಯೊಂದಕ್ಕೂ ಸಖತ್ತಾಗಿ ಯೂಸ್ ಆಗುತ್ತೆ ಸ್ನೇಹಿತರೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಕಾಟನ್ ಇದರಲ್ಲಿ ಡಿಸೈನ್ಸ್ ನೋಡ್ರಿ ಮೇಡಮ್, ಸಖತ್ ಡಿಸೈನ್ ಇದಾವು. ಡಿಸೈನ್ಸ್ ಪ್ರಿಂಟ್ ಕಮ್ಮಿ ಇಲ್ಲ ಮೇಡಮ್.
ನಿಜವಾಗ್ಲು
ಎನಿ ಟೈಮ್ ಬಂದ್ರು ನಿಮ್ಗೆ ಎಪ್ಪತ್ತಲಿಂದ ಎಂಬತ್ತು ಡಿಸೈನ್ ಎನಿ ಟೈಮ್ ಸಿಗತ್ತೆ. ಇಲ್ಲಿ ನೋಡಿ ಕಾಟನ್ ಅಲ್ಲಿ ಪ್ರಿಂಟ್ಸು.
ಸೊ ನೋಡ್ಬೋದು ಸ್ನೇಹಿತರೆ ನೀವು, ನಿಜವಾಗ್ಲೂ ನನಗೂ ಕೂಡ ಆಶ್ಚರ್ಯ ಆಗ್ತಾ ಇದೆ ಈ ರೇಟಿಗೆ ಸಿಗುತ್ತಾ ಅನ್ನುವಂಥದ್ದು.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಇದರಲ್ಲಿ ವಿ ನೆಕ್ ಬರುತ್ತೆ ನಿಮ್ಗೆ. ಈ ನೀವೆಲ್ಲ ಟ್ರೆಂಡಿಂಗ್ ಡಿಸೈನ್ ಎಲ್ಲ ಈ ತರ ವಿ ನೆಕ್ ಎಲ್ಲ, ದುಪಟ್ಟ ಗಿಪಟ್ಟ ಎಲ್ಲ ಸರಿಯಾಗಿ ಬರುತ್ತೆ ಮೇಡಮ್.
ಎಸ್ ಎಸ್
ಪ್ಯಾಂಟ್ ಬರುತ್ತೆ. ಇದು ನಿಮ್ಗೆ ತ್ರೀ ಸಿಕ್ಸ್ಟಿ ಬೀಳುತ್ತೆ, ಮುನ್ನೂರ ಅರವತ್ತು ರೂಪಾಯಲ್ಲಿ three piece cotton Jaipuri size wise madam, M L X L double X L.
ಎಸ್ ಎಸ್. ಬರೀ ಮುನ್ನೂರ ಅರವತ್ತು ರೂಪಾಯಲ್ಲಿ. S.
ಇದರ ನಿಮ್ಗೆ ಬಿಗ್ ಸೈಜ್ ಬೇಕಂದ್ರೂ ಕೊಡ್ತೀನಿ madam, three four five six X L ಬೇಕಂದ್ರೂ ಕೊಡ್ತೀನಿ.
ಹೋ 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 ಹೋ.
ಇದಾದ್ರೂ ನಿಮ್ ಸೈಜ್ ಸಿಗ ಅವೈಲೇಬಲ್ ಇದೆ. ಇಲ್ಲಿ ನೋಡಿ ಈ ಸೈಜ್ ತೋರಿಸಿ ನೋಡಿ,
ಸೊ ನೋಡಿದ್ರಲ್ವಾ ಸ್ನೇಹಿತರೆ, ಮಿನಿಮಮ್ ಒಂದ್ ಬಂಡಲ್ ತಗೋಬೇಕು ಅಂತ ಹೇಳ್ತಾರೆ sir.
ಇಲ್ಲಿ ನೋಡಿ six X L fifty two size, six X L ನಿಮ್ ಸೈಜ್ ಎಲ್ಲ ಸಿಗತ್ತೆ ಮೇಡಮ್.
S ಎಸ್.
ಸೈಜ್ ಬಗ್ಗೆ ಏನಿಲ್ಲ, ಸೈಜ್ ಗೀಸ್ ಎಲ್ಲ ಸಿಗತ್ತೆ, ಪ್ರಾಪರ್ ಲೆಂತ್ ಬರುತ್ತೆ, ಕಾಟನ್ ಬರುತ್ತೆ, ಚೆನ್ನಾಗಿದೆ.
ಎಲ್ಲಾ ರೀತಿ ಸೈಜ್ ಕೂಡ ಅವೈಲೇಬಲ್ ಇದೆ.
ಆಮೇಲೆ ನಿಮ್ಗೆ ಅದು ಬಿಟ್ರೆ ಈ ತರ ಸಿಲ್ಕ್ ಐಟಮ್ ಫ್ಯಾನ್ಸಿ ಬರುತ್ತೆ ಮೇಡಮ್. ಇದು ಚೆನ್ನಾಗಿ ಐಟಮ್. ಇಲ್ಲಿ ನೋಡಿ ಇದೇನ್ ತೋರ್ಸೇನ್ ಮೇಡಮ್, ಇವತ್ತಿರುತ್ತೆ ನಾಳೆ ಇರಂಗಿಲ್ಲ. ನಮ್ ಕಡೆ ನಾಳೆ ಬಂದ್ರೆ ಮತ್ತೆ ಹೊಸ ಡಿಸೈನ್. ಇದು ಮೊಡಾಲ್ ಸಿಲ್ಕ್ ಅಲ್ಲಿ hand work, four hundred rupees ಬರೀ, ನಾಲ್ಕುನೂರು ರೂಪಾಯಿ ಬರೀ ಮೇಡಮ್, ನಾಲ್ಕುನೂರು ರೂಪಾಯಿ.
wow, ಕೇವಲ ನಾಲ್ಕುನೂರು ರೂಪಾಯಿ ಸ್ನೇಹಿತರೆ.
ನೋಡಿ ಪ್ಯಾಂಟ್ ಬರುತ್ತೆ, ಅದು ಸಿಲ್ಕ್ ಪ್ಯಾಂಟ್ ಬರುತ್ತೆ, ದುಪಟ್ಟ ಬರುತ್ತೆ ಮೇಡಮ್.
ಹಾ ಸರ್, ಹಾ ಹಾ ಸರ್.
ಇದು ನೋಡಿ ಟಾಪ್ ನೋಡಿ,
ತ್ರೀ ಪೀಸ್ ಸ್ನೇಹಿತರೆ ಇವೆಲ್ಲ very reasonable rate, very reasonable rate ನೋಡಿ ಸ್ನೇಹಿತರೆ.
ಇಲ್ಲಿ ನೋಡಿ with lining ಬರುತ್ತೆ ಮೇಡಮ್, ವಿತ್ ಲೈನಿಂಗ್. ನಿಮ್ ವಿಡಿಯೋ ನೋಡಿ ಫೋನ್ ಮಾಡಿ ಮೇಡಮ್, ನಾ ವಿಡಿಯೋ ಕಳಿಸ್ತೀನಿ, ಎಲ್ಲ ಫೋಟೋ ಕಳಿಸ್ತೀನಿ ಅವ್ರಿಗೆ. ಯಾವ ಊರಂದ್ರೆ ಇಲ್ಲ ಶಾಪ್ ವಿಸಿಟ್ ಮಾಡ್ಬೋದು madam.
Yes
Shop satellite complex bus stand ಹತ್ರ ಇದೆ, ಸಮೀಪ ಇದೆ.
yes
ನೀವು ಹುಬ್ಳಿಗೆ ಬಂದು ಫೋನ್ ಮಾಡಿದ್ರು ನಾನು ನಿಮ್ಗೆ ಗೈಡೆನ್ಸ್ ಕೊಡ್ತೀನಿ ಎಲ್ಲಿ ಬರ್ಬೇಕಂತ ಹೇಳಿ.
ಎಸ್.
ಇದು ನಿಮ್ಮ ಮನ್ಯಾಗ ಬಿಸ್ನೆಸ್ ಮಾಡ್ಲಿಕ್ಕೆ ಭಾಳ ಚಲೋ ಐಡಿಯಾ ಮೇಡಮ್ ಇದು. ಇಲ್ಲಿ ನೋಡಿ ಈ ತರ ಬರುತ್ತೆ ಡಿಸೈನ್ಸ್ ಎಲ್ಲ ಬರುತ್ತೆ.
ಸೊ ಸ್ನೇಹಿತರೆ, ನೀವು ಸಪೋಸ್ ಮನೆಯಲ್ಲಿ ಶುರು ಬಿಸ್ನೆಸ್ ಶುರು ಮಾಡಿದವರಾಗಿರ್ಬೋದು ಅಥವಾ ಹೊಸದಾಗಿ ಶುರು ಮಾಡೋರಾಗಿರ್ಬೋದು, ಒಮ್ಮೆ ದಯಮಾಡಿ ವಿಸಿಟ್ ಮಾಡಿ the brand mart ಶಾಪಿಗೆ. ಸೊ ಇಲ್ಲಿ ಬ್ಯೂಟಿಫುಲ್ ಕಲೆಕ್ಷನ್ ಇದೆ, ಅದು ಕೂಡ ವೆರಿ ರೀಸನಬಲ್ ರೇಟಿಗಿದೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದು ನೋಡಿ, ಇದು ತ್ರೀ ಪೀಸ್ ಮೇಡಮ್.
ಸೊ ನೀವು
ಇದು ಫೈದಾದಾಗ ಬಂದಿದೆ. ಇದು ಕಂಪ್ನಿ ಲಾಟ್ ತೊಗೊಂಡಿವಿ ಮೇಡಮ್, ಭಾಳ ದೊಡ್ಡ ಲಾಟ್ ತೊಗೊಂಡಿವಿ.
wow
ಇಲ್ಲಿ ನೋಡಿ ಪ್ಯಾಂಟ್ ಬರುತ್ತೆ, ಈ ಪ್ಯಾಂಟ್ ಬರುತ್ತೆ.
wow wow.
ಇಲ್ಲಿ ನೋಡಿ ಇದು ದುಪಟ್ಟ ಬರುತ್ತೆ.
Yes yes.
ಇಲ್ಲಿ ನೋಡಿ ಟಾಪ್, ಇದು ಮೇಡಮ್ ಈಗ ಸ್ಟಾಕ್ ಇದೆ, ಒಂದ್ ಸಾವಿರ ಪೀಸ್ ತೊಗೊಂಡಿವಿ ಲಾಟ್.
ವಾವ್,
ಈಗ ಸ್ಟಾಕ್ ಇದ್ದಾಗ ಕೊಡ್ತೀನಿ ಮೇಡಮ್ ತ್ರೀ ಹಂಡ್ರೆಡ್ ರುಪೀಸ್ ಬರೀ ಮುನ್ನೂರು ರೂಪಾಯಿ.
ಕೇವಲ ಮುನ್ನೂರು ರೂಪಾಯಿ
ಮುನ್ನೂರು ರೂಪಾಯಿ ಮುನ್ನೂರು ರೂಪಾಯಿ three piece madam, pant top dupatta. ಇಲ್ಲಿ ನೋಡಿ, ಈಗ ತೌಸಂಡ್ ಪೀಸ್ ಸ್ಟಾಕ್ ಇದೆ ಮೇಡಮ್.
ನಿಜವಾಗ್ಲು ಸ್ನೇಹಿತರೆ.
ಸ್ಟಾಕ್ ಇರೋ ಮಟ್ಟ ಬರ್ತೈತಿ, ಮತ್ತೆ ಬೇರೆ ಸ್ಟಾಕ್ ಬರುತ್ತೆ, ಬೇರೆ ಸೈಜ್ ಬರುತ್ತೆ, ಮತ್ತೆ ಬೇರೆ ಡಿಸೈನ್ಸ್ ಬರುತ್ತೆ. ನಿಮ್ಗೆ ಬಾಸ್ ಸಿಗ್ತಾವ್ರಿ ಮೇಡಮ್. ಇಲ್ಲಿ ನೋಡಿ, ಎಲ್ಲ ಶಾರ್ಟ್ ಕುರ್ತಾ ಪೂರಾ ಅಂಬ್ರೆಲಾ ಪೂರಾ ಬಂಡಲ್ಸ್ ಅದಾವ.
ಹಾ ಸರ್, ಹಾ sir,
ಪೂರಾ ಅಂಬ್ರೆಲಾ bundle ರೀ. ಈ ತರ ಬಂಡಲ್ ಬರುತ್ತೆ ಎಲ್ಲ ಅಂಬ್ರೆಲಾಗ, ಎಲ್ಲ ಡಿಸೈನ್ಸ್ ಇದೆ.
ಓಕೆ ಓಕೆ ಸರ್.
ಟೂ ಪೀಸ್ ಮಿಕ್ಸ್ ಲಾಟ್ ಬರುತ್ತೆ ಮೇಡಮ್.
ಹಾ ಹಾ ಹಾ
ಇದು ಆದ್ರೂ ತಗೋಬಹುದು ನೀವು. ಹಿಂಗ್ ನೋಡಿ, ಈ ತರ ಮಿಕ್ಸ್ ಲಾಟ್ ಬರುತ್ತೆ ಮೇಡಮ್ ಟೂ ಪೀಸ್ ಅಲ್ಲಿ. ಇವೆಲ್ಲ two piece mix lot.
yes sir, ಓಕೆ.
ಇವೆಲ್ಲ ಡಿಸೈನ್ ಬೇರೆ ಬೇರೆ ಬರುತ್ತೆ, ಈ ತರ ಎಲ್ಲ ಮಿಕ್ಸ್ ಬರುತ್ತೆ.
ಹಾ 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 ಹಾ
ಇದು ಆದ್ರೂ ಸಿಗತ್ತೆ ನಿಮ್ಗೆ ಟೂ ಫಿಫ್ಟಿ ರುಪೀಸ್, two fifty.
ಕೇವಲ ಟೂ ಫಿಫ್ಟಿ ರುಪೀಸಿಗೆ.
ಇದರಲ್ಲಿ ಕಾರ್ಡ್ ಸೆಟ್ ಬರುತ್ತೆ, ನೈರಾ ಕಟ್ ಬರುತ್ತೆ, ಅಂಬ್ರೆಲಾ ಬರುತ್ತೆ, ಎಲ್ಲ ಮಿಕ್ಸ್ ಬರುತ್ತೆ ಮೇಡಮ್.
ಓಕೆ ಸರ್.
ಇದು ಆದ್ರೂ ತಗೋಬಹುದು.
ಹಾ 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 ಹಾ
ಇಲ್ಲಿ ನೋಡಿ, ಡಿಸೈನ್ಸ್ ಬೇರೆ ಬೇರೆ ಬರ್ತಾವೆಲ್ಲ, ಫ್ಯಾನ್ಸಿ ಐಟಮ್ ಬರುತ್ತೆ ಎಲ್ಲ.
yes sir, yes sir,
ಟೂ fifty ಯಾವ್ದು ಬೇಕಾ ತಗೊಂಡ್ರು ಟೂ ಫಿಫ್ಟಿ ಮಿಕ್ಸ್ ಲಾಟ್. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಈ ತರ ಪೀಸಸ್ ಬರುತ್ತೆ ಎಲ್ಲ ಮಿಕ್ಸ್ ಅಲ್ಲಿ.
yes sir, yes sir.
two fifty ಬರೀ Two fifty. ಆಮೇಲೆ ನಿಮ್ಗೆ Umbrella three piece ಇದೆ ಮೇಡಮ್.
So beautiful.
ಇದು ಮಾತ್ರ ತೋರಿಸ್ತೀನಿ, ಇದು ಮಸ್ತ್ ಐಟಮ್, ಎಕ್ದಮ್ ಜೈಪುರಿ ಐಟಮ್. ಇಲ್ಲಿ ನೋಡಿ, ಅಂಬ್ರೆಲಾ ಈ ತರ ಬಂಡಲ್ ಇದೆ ಮೇಡಮ್. ನಿಮ್ಗೆ ಒಂದೊಂದು ಪೀಸ್ ತೋರಿಸ್ತೀನಿ, ಸ್ಯಾಂಪಲ್ ತೋರ್ಸಾತೀನಿ.
ಹಾಂ yes sir,
ಕಸ್ಟಮರ್ visit ಮಾಡಿದ್ರೆ ಎಲ್ಲ ತೋರಿಸಿ. ಇಲ್ಲಿ ನೋಡ್ರಿ ದುಪಟ್ಟ,
yes sir.
ಇದು ನೋಡಿ ಪ್ಯಾಂಟು, ಇದು ನೋಡಿ ಟಾಪ್ ಉಸ್ತೀನಿ, full umbrella, full gear umbrella,
Pant. Wow wow
full gear umbrella.
wow,
Four ten madam, ನಾಲ್ಕುನೂರ ಹತ್ತು ರೂಪಾಯಿ. ನಾಲ್ಕುನೂರ ಹತ್ತರಲ್ಲಿ three piece, full gear umbrella, full heavy quality madam.
super.
Stuff ನೋಡ್ಬೋದು, ಎಕ್ದಮ್ Quality ಒಳ್ಳೇದಿದೆ, ಅರ್ಬಿ ಚೆನ್ನಾಗಿದೆ, ಸೈಜ್ ವೈಸ್ ಬರುತ್ತೆ, M L X L double X L ಇದಾದ್ರೂ ಸಿಗತ್ತೆ ನಿಮಗೆ.
Yes sir. Wow, quality ಕೂಡ ಸಖತ್ತಾಗಿದೆ ಸ್ನೇಹಿತರೆ.
ಕ್ವಾಲಿಟಿ ಮೇಡಮ್. ನಮ್ ಕಡೆ ಎಲ್ಲ ಮೇನ್ ಮೇಡಮ್ ಕ್ವಾಂಟಿಟಿ ತಗೊಂಡಿರ್ತೀವಿ, ಲಾಟ್ ಅಲ್ಲಿ ತಗೊಂಡಿರ್ತೀವಿ, ಹಾಗಾಗಿ ನಿಮ್ಗೆ ಚೀಪ್ ಬೀಳತ್ತೆ. ಕೆಲವೊಬ್ರು ಕೇಳ್ತಾರೆ, ಹಿಂಗ್ ಸರ್ ಮಾರ್ಕೆಟ್ ಅಲ್ಲಿ ಆರ್ನೂರು ಇದೆ, ನೀವು ಯಾಕೆ ನಾಲ್ಕುನೂರು ಕೊಡತ್ತೀರಿ?
ಹಾ ಸರ್,
ನಮ್ ಡೈರೆಕ್ಟ್ ಫ್ಯಾಕ್ಟ್ರಿ ಜೋಡಿ ಕನೆಕ್ಷನ್ ಇದೆ ಮೇಡಮ್.
ಎಸ್ ಸರ್, ಎಸ್ ನಿಜ.
ಅದ್ ಕ್ವಾಂಟಿಟಿ ತಗೋತೀವಿ, ನಾಲ್ಕು ಸಾವಿರ ಪೀಸ್, ಐದ್ ಸಾವಿರ ಪೀಸ್. ನಮ್ ಎರಡು ಗುಡಾನ್ ಅದಾವ ಮೇಡಮ್. ಇದು ಸ್ಟಾಕ್ ತೋರ್ಸೋ ಗುಡಾನ, ಶಾಂಪಲ್ ಗುಡಾನ್ ಎಲ್ಲ ಕ್ವಾಂಟಿಟಿ ಎಲ್ಲ ಮ್ಯಾಗ್ ಗುಡಾನಲ್ಲಿ ಇಟ್ಟಿದೀವಿ.
ಹಾ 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 ಸರ್,
ಕ್ವಾಂಟಿಟಿ ತರ್ತೇವೆ, ಹಂಗಾಗಿ ರೇಟ್ ಚೀಪ್ ಬೀಳುತ್ತೆ. ಒಬ್ಬರು ಇದ ಮಾಡಂಗಿಲ್ಲ. ಇಲ್ಲಿ ನೋಡಿ, ಇದು ಮಿಕ್ಸ್ ಲಾಟ್ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ನೋಡಿ, ಇದು ಮಿಕ್ಸ್ ಲಾಟ್ ಬಂದಿದೆ.
ಹಾ
ಸುಮಾರು ಮೂರ್ ಸಾವಿರ ಪೀಸ್ ತಗೊಂಡಿದ್ದೇವೆ. ಈಗ ನೋಡಿ, ಈ ಸಿಲ್ಕ್ ಅಲ್ಲಿ ಟೂ ಪೀಸ್ ಇದೆ, ಪ್ಯಾಂಟ್ it top.
ಹಾ ಸರ್, ಓಕೆ. ಹಾ ಸರ್.
ಈ ಸ್ಟಾಕ್ ಇರೋ ಮಟ್ಟ ಮೇಡಮ್ ರೇಟ್ ಹೇಳ್ತೇನೆ ನಿಮ್ಗೆ ಟೂ ಹಂಡ್ರೆಡ್ ರುಪೀಸ್ ಇದು ಬರೀ ಎರಡ್ನೂರು ರೂಪಾಯಿ, ಎರಡ್ನೂರು ರೂಪಾಯಿ ಸ್ಟಾಕ್ ಇರೋ ಮಟ್ಟ.
ವಾವ್, ನಿಜವಾಗ್ಲೂನಾ ಸರ್?
ಒಂದು ಥೌಸಂಡ್ ಪೀಸ್ ಇದಾವೆ ಮೇಡಮ್, ಭಾಳ ಸ್ಟಾಕ್ ತೊಗೊಂಡಿದ್ದೀವಿ.
ಸೊ ಸೂಪರ್ ಸ್ನೇಹಿತರೆ,
ಇಲ್ಲಿ ನೋಡಿ ಸಿಲ್ಕ್ ಅಲ್ಲಿ, ಇಲ್ಲಿ ನೋಡಿ ಸಿಲ್ಕ್, ಸಿಲ್ಕ್ ಅಲ್ಲಿ
ನೀವು ನೋಡಿರ್ಬೋದು ಈ ಮೆಟೀರಿಯಲ್ ಎಲ್ಲ, ಈ ಐಟಮ್ಗಳೆಲ್ಲ ನಿಮ್ಗೆ ಈ ರೇಟಿಗೆ.
ಇಲ್ಲಿ ನೋಡಿ ಪ್ಯಾಂಟ್, ಇಲ್ಲಿ ನೋಡಿ ಟಾಪ್, ಇಲ್ಲಿ ನೋಡಿ ಎರಡ್ನೂರು ರೂಪಾಯಿ, ಟೂ ಹಂಡ್ರೆಡ್. ಆಮೇಲೆ ನಿಮಗೆ ಈ ತರ ಫ್ಯಾನ್ಸಿದಲ್ಲಿ ಬೇಕಂದ್ರೆ ಫ್ಯಾನ್ಸಿಯಲ್ಲಿ ಇದೆ ಮೇಡಮ್. ಮಸ್ಲಿನ್ ಇದೆ, ಈಗ ಟ್ರೆಂಡಿಂಗ್ ಇರೋದು ಮಸ್ಲಿನ್ ಮೇಡಮ್.
ಹಾ ಸರ್,
ಈಗೆಲ್ಲ ಸ್ವಲ್ಪ ಚಲೋ ಚಲೋ ದೊಡ್ಡ ದೊಡ್ಡ ಶೋರೂಮ್ ಅಲ್ಲಿ ಮಾರ್ತಾರೆ ಮೇಡಮ್.
ಹಾ ಸರ್,
ಹದಿನೈದು ನೂರು ಹದಿನಾರು ನೂರು ರೂಪಾಯಿ ಮಾರ್ತಾರೆ ಮೇಡಮ್ ಐಟಮ್ ಇದು ಮಸ್ಲಿನ್ ಸಿಲ್ಕ್. ಈ ಪ್ಯಾಂಟ್ ನೋಡಿ, ಸಾಫ್ಟ್ ಬಟ್ಟೆ ಬರುತ್ತೆ, ಚಲೋ ಸಿಲ್ಕ್ ಬಟ್ಟೆ ಇದೆ, ದುಪಟ್ಟ ಬರುತ್ತೆ.
ಹಾ ಸರ್, yes sir, yes sir.
ಇಲ್ಲಿ ನೋಡಿ ಟಾಪ್ ನೋಡಿ Muslin ಅಲ್ಲಿ Muslin, pure muslin, soft ಬಟ್ಟೆ ಮೇಡಮ್.
ಎಸ್,
ಡಿಸೈನ್ ಡಿಸೈನ್ ಸುಮಾರು ಡಿಸೈನ್ ಸಿಗತ್ತೆ ಇದ್ರಲ್ಲಿ. ಇದು four fifty, only four fifty, only four fifty.
ಕೇವಲ ನಾಲ್ಕುನೂರ ಐವತ್ತು ರೂಪಾಯಿಗೆ ಸ್ನೇಹಿತರೆ. Super sir, super.
ಇಲ್ಲಿ ನೋಡಿ, ಈ ತರ ಈ ತರ ಡಿಸೈನ್ ಸ್ಟಾಕ್ ಭಾಳ ಅದ ಮೇಡಮ್. ಪ್ರಿಂಟ್ಸ್ ಭಾಳ ಅದಾವ ಮಸ್ಲಿನಲ್ಲಿ. ಇಲ್ಲಿ ನೋಡ್ಬೋದು ನೀವು, ಮಸ್ಲಿನಲ್ಲಿ ಎಲ್ಲ ಡಿಸೈನ್ಸ್ ಹೆಂಗ್ ಬರುತ್ತೆ, ಎಲ್ಲ ಫ್ಯಾನ್ಸಿ ಫ್ಯಾನ್ಸಿ ಡಿಸೈನ್ ಬರುತ್ತೆ, ಎಲ್ಲ ಯುನೀಕ್ ಡಿಸೈನ್ಸ್ ಬರುತ್ತೆ.
Yes sir.
ಭಾಳ ಡಿಸೈನ್ ಅದ ಮೇಡಮ್. ಎಲ್ಲ ಮಸ್ಲಿನ್, ಎಲ್ಲ ಮಸ್ಲಿನ್ ಬಟ್ಟೆ.
ಓಹೋ,
ಇಲ್ಲಿ ನೋಡಿ, ಈ ತರ ಪ್ರಿಂಟ್ಸ್ ಬರುತ್ತೆ, ಸೈಜ್ ಬರುತ್ತೆ M L X L double X L.
ಹಾ ಹಾ ಹಾ
ಆಮೇಲೆ ನಿಮಗೆ ಗ್ರ್ಯಾಂಡ್ ಅಲ್ಲಿ ಬೇಕಂದ್ರೆ ಈ ತರ ನೋಡಿ ಮೇಡಮ್, ಇವೆಲ್ಲ ಗ್ರ್ಯಾಂಡ್ ಐಟಮು. ದುಪಟ್ಟ ಗಿಪಟ್ಟ ಹೆವಿ ಬರುತ್ತೆ. ಇಲ್ಲಿ ನೋಡಿ, ಇದೊಂದು ಐಟಮ್ ತೋರಿಸ್ತೀನಿ.
ಸರ್, ಅದು ತೋರಿಸಿ ಆ ಸೈಡ್, ಅದು ಗ್ರೀನ್. ಹಾ,
ಇಲ್ಲಿ ನೋಡಿ, ಈ ತರ ಹೆವಿ ಸ್ಟಫ್ ಅಲ್ಲಿ ಬರುತ್ತೆ ಮಸ್ಲಿನಲ್ಲಿ. Pant, top, dupatta ಇವೆಲ್ಲ ಫೈವ್ ಟ್ವೆಂಟಿ ಫೈವ್, ಐದ್ನೂರ ಇಪ್ಪತ್ತೈದು, ಐದ್ನೂರ ಇಪ್ಪತ್ತೈದು.
okay, yes sir. ಐದ್ನೂರ ಇಪ್ಪತ್ತೈದು.
ಇದರಲ್ಲಿ ಡಿಸೈನ್ಸ್ ಬರುತ್ತೆ ಮೇಡಮ್. ಈ ತರ ಡಿಸೈನ್ಸ್ ಫ್ಯಾನ್ಸಿ ಬರುತ್ತೆ. ಇವೆಲ್ಲ ಪಾರ್ಟಿ ವೇರ್, ಫಂಕ್ಷನ್ ವೇರ್. ಇವೆಲ್ಲ ಹನ್ನೊಂದು ನೂರು ಹನ್ನೆರಡು ನೂರು ರೂಪಾಯಿ ಮಾರೋ ಐಟಮ್ ಮೇಡಮ್.
ವಾ,
ಆರಾಮ್ ಶೀರ್ ನೀವು ಆರಾಮ್ ಡಬಲ್ ಮಾಡ್ಬೋದು ಮೇಡಮ್ ರೊಕ್ಕ ಎಲ್ಲ ಇವು ಇದರಲ್ಲಿ. ಇಲ್ಲಿ ನೋಡಿ
ನಿಜವಾಗ್ಲೂ ಸ್ನೇಹಿತರೆ, ನೀವ್ ಇಲ್ಲಿ ನೀವು ಒಂದ್ ವೇಳೆ ಸೇಲ್ ಮಾಡೋರಾಗಿದ್ದಿದ್ರೆ ಇಲ್ಲಿಂದ ಪರ್ಚೇಸ್ ಮಾಡ್ಬಿಟ್ಟು ಒಳ್ಳೆ ಡಬಲ್ ರೇಟಿಗೆ ಸೇಲ್ ಮಾಡ್ಬೋದು ನೀವು.
ನೋಡಿ
ಅಷ್ಟು ಬ್ಯೂಟಿಫುಲ್ ಕಲೆಕ್ಷನ್.
ಇಲ್ಲಿ ನೋಡಿ.
ನಿಜವಾಗ್ಲೂ ನೀವು ಡಿಸಪಾಯಿಂಟ್ ಆಗಲ್ಲ. ಒಮ್ಮೆ ವಿಸಿಟ್ ಮಾಡಿ, ದಯಮಾಡಿ ಒಮ್ಮೆ ವಿಸಿಟ್ ಮಾಡಿ.
ಹ್ಮ್
ವೆರಿ ಬ್ಯೂಟಿಫುಲ್ ಕಲೆಕ್ಷನ್ ಇದೆ
ಪ್ಯಾಂಟ್ ಬರುತ್ತೆ ಮೇಡಮ್ ಸಿಲ್ಲಿಗ.
ಮತ್ತೆ ವೆರಿ ರೀಸನಬಲ್ ರೇಟಿಗಿದೆ ಸ್ನೇಹಿತರೆ.
ಇಲ್ಲಿ ನೋಡಿ ದುಪಟ್ಟ, ದುಪಟ್ಟ ಆರ್ಗೆನ್ಜಾ ದುಪಟ್ಟ, ಪೂರ ವರ್ಕ್ ಇರೋ ದುಪಟ್ಟ.
ವಾವ್ ವಾವ್, ನಿಜ ನಿಜ ನಿಜ.
ಇಲ್ಲಿ ನೋಡಿ ಟಾಪ್ ನೋಡಿ,
ಸೊ ಸ್ನೇಹಿತರ ನೋಡ್ಬೋದು ನೀವು, ಕೇವಲ ವಾವ್ ಐದ್ನೂರು ರೂಪಾಯಿ ಒಳಗಡೆ ನಮ್ಗೆ ಬ್ಯೂಟಿಫುಲ್ ಕಲೆಕ್ಷನ್ ಇದೆ.
ಫೈವ್ ಟ್ವೆಂಟಿ, ಐದ್ನೂರ ಇಪ್ಪತ್ತು, ಫೈವ್ ಟ್ವೆಂಟಿ. ಡಿಸೈನ್ ಸುಮಾರು ಇರುತ್ತೆ ಮೇಡಮ್. ಡಿಸೈನ್ಸ್ ಇದು ಇದು ಬಂದಾಗ ಒಮ್ಮೆ ಇದು ವಿಡಿಯೋದಾಗ ತೋರಿಸಿರಿ ಸರ್, ಈ ಡಿಸೈನ್ ತೋರಿಸ್ರಿ, ಅದು ಇರಂಗಿಲ್ಲ ಮೇಡಮ್.
ನಿಜ ನಿಜ,
ಈಗ ನೀವು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಕ್ ಒಂದ್ ವಾರ ಆಗತ್ತೆ, ಕಸ್ಟಮರ್ ಬರೋದು ಹದಿನೈದು ದಿವಸ ಆಗತ್ತೆ, ಅವಾಗ ಮಟ್ಟ ಇರಂಗಿಲ್ಲ ಮೇಡಮ್.
ಹೌದು.
ನೀವು ವಿಸಿಟ್ ಮಾಡಿ, ಸ್ಟಾಕ್ ದಿವಸ ಇರುತ್ತೆ, ದಿವಸ ಬೇರೆ ಬೇರೆ ಬರುತ್ತೆ.
ಸೊ ಈ ಸ್ಟಾಕ್ ಇಲ್ಲ ಅಂದ್ರೂ ನೀವು ಒಳ್ಳೆ ಸ್ಟಾಕ್ ಸಿಗುತ್ತೆ ನಿಜವಾಗ್ಲು.
ಈ ಸ್ಟಾಕ್ ಇಲ್ಲ ಅಂದ್ರೆ ನಿಮ್ಗೆ ಇದಕ್ಕಿಂತ ಒಳ್ಳೇನು ಸಿಗ್ಬೋದು, ಹೇಳಕ್ ಬರಂಗಿಲ್ಲ. ನಮ್ಗೆ ಏನ್ ಸ್ಟಾಕ್ ಬರುತ್ತೆ ಹೇಳಕ್ ಬರಂಗಿಲ್ಲ. ನಮ್ಮಲ್ಲಿ ಸ್ಟಾಕ್ ಇಲ್ಲಿ ನೋಡಿ, ಇಲ್ಲಿ ನೋಡಿ Pant ನೋಡಿ, dupatta fancy dupatta, ಇಲ್ಲಿ ನೋಡಿ ಟಾಪ್ ನೋಡಿ ಉಸ್ತೇನೆ,
Wow wow, beautiful. Yes, super super.
ಇಲ್ಲಿ ನೋಡಿ full work, heavy work, five twenty madam. ಬರೀ ಸಿಲ್ಕ್ ಬಟ್ಟೆ ನೀವು ಫೀಲ್ ಮಾಡಿದ್ಮೇಲೆ ಬಂದು ವಿಸಿಟ್ ಮಾಡ್ರಿ ಮೇಡಮ್, ಬಟ್ಟೆ ಹಿಡಿದ್ಮ್ಯಾಗ ಗೊತ್ತಾಗತ್ತೆ ಅಲ್ಲ.
ನಿಜ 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 ನಿಜ.
ಆಮೇಲೆ ನಿಮ್ಗೆ ತ್ರೀ ಪೀಸ್ ಅಲ್ಲಿ ಸಿಗತ್ತೆ. ಇಲ್ಲಿ ನೋಡಿ ಇವೆಲ್ಲ ಚಂದೇರಿದಾಗ ಅದಾವ.
ಹಾ ಸರ್.
ಅಂಬ್ರೆಲಾ ಇದೆ, ಇದೊಂದು ತೋರಿಸಿ ನೋಡಿ ಸರ್. ಅಂಬ್ರೆಲಾ ಖಾಲಿ ಆತ್ ಮೇಡಮ್, ಸ್ಟಾಕ್ ಇದೆ, ಸ್ವಲ್ಪ ಇದೆ, ಆದ್ರೂ ತೋರಿಸ್ತೀನಿ. ಕಸ್ಟಮರ್ ಈ ತರ ಬರತ್, ಈ ತರ ಹಾ ಈ ತರ ಸಿಗತ್ತೆ ಅಂತ ಯಾರು ಗೊತ್ತಾಗ್ಲಿ ಅಂತ ಹೇಳಿ, ಈ ತರ ಇರತ್ತೆ ಅಂತ ಹೇಳಿ ಗೊತ್ತಾಗ್ಲಿ ಅಂತ ಹೇಳಿ ತೋರ್ಸತ್ತೀನಿ.
ಸೊ ಯಾರು ಬೇಗ ಬರ್ತಾರೆ ಅವ್ರ ಲಕ್. ನಿಜ ನಿಜ.
ಸ್ಟಾಕ್ ಖಾಲಿಯಾಗಿದೆ, ತೋರಿಸ್ತೀನಿ.
ಸೊ ಬಟ್ ಈ ಸ್ಟಾಕ್ ಅಲ್ಲಿ ಆದ್ರೆ ನೆಕ್ಸ್ಟ್ ಪುನಃ ಹೊಸ ಸ್ಟಾಕ್ ಬಂದಿರುತ್ತೆ, ತಲೆ ಕೆಡಿಸ್ಕೋಬೇಡಿ.
ಆದ್ರೂ ಇದು ನೋಡಿ ಮತ್ ಬರ್ತೈತೆ ಮೇಡಮ್, ಮತ್ ಬರ್ತೈತೆ. ಇಲ್ಲಿ ನೋಡಿ dupatta, pant, umbrella, full heavy umbrella ಇದೆ ಮೇಡಮ್.
But yes yes,
ಇದು ಕ್ವಾಲಿಟಿ ಚೆನ್ನಾಗಿದೆ ಎಕ್ದಮ್. ಇಲ್ಲಿ ನೋಡಿ ಗೇರ್ ತೋರಿಸ್ತೀನಿ ನಿಮ್ಗೆ ಉಚ್ಚಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ gear, ಇದು ನೋಡಿ full gear umbrella, four eighty, ನಾಲ್ಕುನೂರ ಎಂಬತ್ತು ರೂಪಾಯಿ.
super super. So unbelievable sir, unbelievable.
Full design madam, fancy design ಇದೆ. ಡಿಸೈನ್ ಸುಮಾರು ಇದೆ ಮೇಡಮ್, ಸ್ಟಾಕು ಇದೆ.
ಸೊ ನನ್ನ ಸ್ನೇಹಿತರೆ, ನಾನು ಫಸ್ಟ್ ಸ್ಟಾರ್ಟಿಂಗ್ ರೇಟ್ ಕೇಳಿದಾಗಲೇ ಕೇಳಿದೆ ಸರ್, ಇವತ್ತು ಈಗ ಒಂದ್ ರೇಟ್ ಹೇಳ್ಬಿಟ್ಟು ಬಂದಾಗ ಕಸ್ಟಮರ್ ಬಂದಾಗ ಬೇರೆ ರೇಟ್ ಹೇಳ್ತೀರಾ ಅಂತೇಳಿ.
ಇಲ್ಲಿ ನೋಡಿ, ಇಲ್ಲ ಇಲ್ಲ ಅದೆಲ್ಲ ಮಾಡಂಗಿಲ್ಲ ಮೇಡಮ್. ಸ್ಟಾಕ್ ಬೇರೆ ಬೇರೆ ಇರುತ್ತೆ, ಸ್ಟಾಕ್ ಬೇರೆ ಬೇರೆ ಬರುತ್ತೆ. ಇದ್ರ ಕಮ್ಮಿದಾಗೂ ಸಿಗತ್ತೆ, ಇದಕ್ಕಿಂತ ಹೆಚ್ಚಿಂದು ಬರುತ್ತೆ. ನಮ್ ಸ್ಟಾಕ್ ಏನ್ ಸಿಗತ್ತೆ ನಮ್ಗೆ ಗೊತ್ತಿರಂಗಿಲ್ಲ ಮೇಡಮ್. ಈ ಫ್ಯಾಕ್ಟ್ರಿ ಹೋಗಿರ್ತೇವೆ, ವಿಸಿಟ್ ಮಾಡಿರ್ತೀವಿ, ಏನ್ ಸ್ಟಾಕ್ ಸಿಗತ್ತೆ ತರ್ತೀವಿ.
ನಿಜವಾಗ್ಲು
ಅದೇ ಇದೆಲ್ಲ ಇದ ಸ್ಟಾಕ್ ಈ ವಿಡಿಯೋದಾಗ ಹೇಳಿ ಇದ ಬೇಕ್ರಿ ಅಂತ ಹೇಳಿ ಬಂದ್ರೆ ಸಿಗಂಗಿಲ್ಲ, ಇದ್ರು ಕೊಡ್ತೇವೆ, ಅದ್ರಾಗೇನಿಲ್ಲ.
ನಿಜವಾಗ್ಲು. ಹಾ
ನೀವು ವಿಸಿಟ್ ಮಾಡ್ರಿ, ಅಂಗಡಿಗೆ ಬರ್ರಿ, ಎಲ್ಲ ಸ್ಟಾಕ್ ನೋಡ್ರಿ, ನಿಮ್ ಮನ್ಸಿದ್ರ ನೋಡ್ರಿ, ನಿಮ್ಗೆ ಗೊತ್ತಾಗತ್ತೆ ಏನಂತ.
ಎಸ್
ಇಲ್ಲಿ ನೋಡ್ರಿ, ಫ್ಯಾನ್ಸಿ ಬೇಕಂದ್ರೆ ಇದಕ್ಕಿಂತ ಹಿಂಗ್ ಚಲೋ ಬೇಕಂದ್ರೆ ಇಲ್ಲ ನೋಡಿ, ಇವೆಲ್ಲ ಫ್ಯಾನ್ಸಿ ಐಟಮ್ ಎಲ್ಲ.
ಹಾ ಹಾ ಹಾ
ಇವೆಲ್ಲ ನಿಮ್ಗೆ ಅಹಮದಾಬಾದ್ ರೇಟ್ ಇದೆ ನೋಡಿ. ಅಹಮದಾಬಾದ್ ಹೋದ್ರೆ ನಿಮ್ಗೆ ಏಳ್ನೂರು ಏಳ್ನೂರು ನೂರು ರೂಪಾಯಿ. ನಮ್ಮ ಕಡೆ ಓನ್ಲಿ ಫೈವ್ ಫಿಫ್ಟಿ, ಐದ್ನೂರ ಐವತ್ತು.
ಹಾ
ಇಲ್ಲಿ ನೋಡಿ, ಫೈವ್ ಫಿಫ್ಟಿಯಲ್ಲಿ ಸುಮಾರು ಡಿಸೈನ್ ಇದೆ ಮೇಡಮ್.
ಸೊ ಬ್ಯೂಟಿಫುಲ್ ಇದೆ ಸ್ನೇಹಿತರೆ, ಬ್ಯೂಟಿಫುಲ್ ಕಲೆಕ್ಷನ್ ಇದೆ.
ಡಿಸೈನ್ಸ್ ಇಲ್ಲಿ ನೋಡಿ, ಡಿಸೈನ್ಸ್ ಎಲ್ಲ
ನಾನಂತೂ ನಿಜವಾಗ್ಲೂ ಫಿದಾ ಆಗಿದ್ದೀನಿ. ನೀವು ತಪ್ ಬನ್ನಿ ಒಮ್ಮೆ, ನೀವು ಹಂಡ್ರೆಡ್ ಪರ್ಸೆಂಟ್ ನೀವು ಐಟಮ್ಸ್ ಗಳನ್ನ ಪರ್ಚೇಸ್ ಮಾಡ್ತೀರಾ, ಮತ್ತೆ ಹ್ಯಾಪಿ ಆಗ್ತೀರಾ, ಖುಷಿ ಆಗ್ತೀರಾ.
ಇಲ್ಲಿ ನೋಡಿ, ಸುಮಾರು ಡಿಸೈನ್ ಬರ್ತಾ ಮೇಡಮ್. ಕಾರ್ಡ್ ಸೆಟ್ ಸಿಗತ್ತೆ, ಕಾರ್ಡ್ ಸೆಟ್ ಒಂದು ತೋರಿಸಿ ನೋಡಿ ಮೇಡಮ್. ಇದು ಈಗ ಈಗ ಟ್ರೆಂಡಿ ಮೇಡಮ್, ಇದು ಕಾರ್ಡ್ ಸೆಟ್. ಈ co-ord set daily using madam, night ಯೂಸಿಗೆ. ಇಲ್ಲಿ ನೋಡಿ, ಪ್ಯಾಂಟ್ ಬರುತ್ತೆ, ಈ ತರ ಟಾಪ್ ಬರುತ್ತೆ.
ಹಾ ಸರ್, ಓಕೆ,
ಇದು ಕಾರ್ಡ್ ಸೆಟ್, ಇದು ಡೈಲಿ ಯೂಸಿಗೆ ಹೋಯ್ತಾರೆ ಮೇಡಮ್. ಅದು ನೈಟ್ ಸೂಟ್ ಅನ್ರಿ, ಕಾರ್ಡ್ ಸೂಟ್ ಅನ್ರಿ, ಎರಡು ನಡೆದ್ರೆ ಹೇಳಿದ್ರೆ ಇದು ನಮ್ಮ ಓನ್ ಮ್ಯಾನುಫ್ಯಾಕ್ಚರಿಂಗ್ ಮೇಡಮ್.
ಹಾ ಹಾ ಓಕೆ,
ಇದು ಇದು ನಿಮ್ಗೆ ಒನ್ ಏಯ್ಟಿ ಬೀಳುತ್ತೆ, ನೂರ ಎಂಬತ್ತು ರೂಪಾಯಿ, ಒಂದ್ ನೂರ ಎಂಬತ್ತು ರೂಪಾಯಿ ಕಾರ್ಡ್ ಸೆಟ್, ಪ್ಯಾಂಟ್ ಟಾಪ್.
ಹಾ ಸರ್, ಕೇವಲ ನೂರ
ಇಲ್ಲಿ ನೋಡಿ,
ರಿಯಲಿ ಸ್ನೇಹಿತರೆ, ನಿಜವಾಗ್ಲೂ ಸೂಪರ್ ಕಲೆಕ್ಷನ್ ಇದೆ. ನನಗಂತೂ ಏನ್ ಹೇಳ್ಬೇಕಂತ ಗೊತ್ತಿಲ್ಲ.
ನಮ್ಮ ಐಟಮ್ ಮೇಡಮ್ ಬೆಂಗಳೂರು ಭಾಳ ಹೋಗುತ್ತೆ ಮೇಡಮ್, ಬೆಂಗಳೂರು ಹೋಗುತ್ತೆ, ಮೈಸೂರು ಹೋಗುತ್ತೆ, ಕೊಲ್ಲಾಪುರ ಭಾಳ ಕಳಿಸ್ತೀವಿ madam.
Yes sir, ಎಸ್ ಸರ್,
Rate madam reasonable ಇದೆ, ಕ್ವಾಲಿಟಿ ನಿಮ್ಗೆ ಚೆನ್ನಾಗಿದೆ. ನಮ್ದು ಡೈರೆಕ್ಟ್ ಫ್ಯಾಕ್ಟ್ರಿ ಲಿಂಕ್ ಇದೆ ಅಂತ ಹೇಳಿ ನಿಮ್ಗೆ ರೇಟ್ ಸಿಗುತ್ತೆ. ಈಗ ನೀವು ಅಹಮದಾಬಾದ್ ವಿಸಿಟ್ ಮಾಡಿದ್ರೆ, ಸೂರತ್ ವಿಸಿಟ್ ಮಾಡಿದ್ರೆ ಈ ರೇಟ್ ಕೊಡಂಗಿಲ್ಲ ನಿಮ್ಗೆ.
ನಿಜವಾಗ್ಲು ಈ ಐಟಮ್ ನೀವು ಹಂಡ್ರೆಡ್ ಪರ್ಸೆಂಟ್ ಸಿಗಲ್ಲ, ಸಿಗಂಗಿಲ್ಲ ನಿಜವಾಗ್ಲು,
ಈ ರೇಟಿಗೆ ಬರಂಗಿಲ್ಲ ರೀ ಮೇಡಮ್, ಈ ರೇಟಿಗೆ ಬರಂಗಿಲ್ಲ. ನಿಮ್ ಕಡೆ ನಿಮ್ ಸ್ಟಾಕ್ ಅದೇ ಐತಿಲ್ಲ ಮೇಡಮ್, ಸ್ಟಾಕ್ ಚೇಂಜ್ ಆಗ್ತಾ ಇರ್ತದೆ. ಇಲ್ಲಿ ನೋಡಿ, ಸುಮಾರು ಸ್ಟಾಕ್ ಇದೆ. ಟಿ ಶರ್ಟ್ ಸಿಗತ್ತೆ, ಟಾಪ್ ಸಿಗತ್ತೆ, ಲಗೇಜ್ ಸಿಗತ್ತೆ, ಎಲ್ಲ ಸ್ಟಾಕ್ ಇದೆ ಮೇಡಮ್.
ನಿಜ. ಎಸ್
ಇಲ್ಲಿ ನೋಡ್ರಿ, ಬ್ರ್ಯಾಂಡ್ ಐಟಮ್ ನೈರಾ ಕಟ್ ತಗೊಂಡಿದೀವಿ. ಇದು ಒಂದ ಕಲರ್ ಸ್ಟಾಕ್ ತಗೊಂಡಿದ್ದು ನೋಡಿ, ಹದಿನೈದು ನೂರು ಪೀಸ್ ಒಂದ ಕಲರ್ ಸ್ಟಾಕ್ ತಗೊಂಡ ಬ್ರ್ಯಾಂಡ್ ಇಂದ. ಅದ್ರ ರೇಟ್ ನೀವು ನೋಡಿ, ರೇಟ್ ಇದು ರೇಟ್ ಯಾರು ಕೊಡಕ್ ಸಾಧ್ಯ ಇಲ್ಲ. ಇಲ್ಲಿ ನೋಡಿ, ಬ್ರ್ಯಾಂಡ್ ನೈರಾ ಕಟ್, ಇದು ಬ್ರ್ಯಾಂಡ್ ರೀ ಮೇಡಮ್, ದೊಡ್ಡ ಬ್ರ್ಯಾಂಡ್ ಇದೆ ಸೂರತ್ದು, ಎಕ್ದಮ್ ಕ್ವಾಲಿಟಿನೂ ಚೆನ್ನಾಗಿದೆ. ಇಲ್ಲಿ ನೋಡಿ,
ಹಾ ಸರ್,
ಫುಲ್ ನೈರಾ ಹೆವಿ, ಎರಡ್ನೂರ ಹತ್ತು ರೂಪಾಯಿ, ಟೂ ಟೆನ್,
my goodness, ಕೇವಲ ಎರಡ್ ನೂರ ಹತ್ತು ರೂಪಾಯಿಗೆ ಸ್ನೇಹಿತರೆ.
ಹತ್ತು ರೂಪಾಯಲ್ಲಿ full Naira, full Naira madam, full Naira.
super super, ನಿಜವಾಗ್ಲು.
ಇದು ಹೈಯೆಸ್ಟ್ ಬೆಂಗಳೂರು ಕಸಿದ್ರು ಮೇಡಮ್. ಇದ್ರಾಗ ಮೂರು ಕಲರ್ ಬಂದಿದ್ದು, ಹೈಯೆಸ್ಟ್ ಬೆಂಗಳೂರು ಹೋಗಿದೆ.
ಹಾ,
ಕಮ್ ಸಣ್ಣ ಸುಮಾರು ಒಂದು ಆರು ಏಳ್ನೂರು ಪೀಸ್ ಬೆಂಗಳೂರು ಕಸಿದ್ದೀವಿ. ಭಾಳ ಮಾರ್ಯಾರ ಮೇಡಮ್.
ಓ ಮೈ ಗಾಡ್
ಕೊಲ್ಲಾಪುರ ಹೋಗೈತೆ ಮೇಡಮ್ ನಮ್ಮ ಮಾಲ್, ಬೆಂಗಳೂರು ಹೋಗುತ್ತೆ.
ಸರ್, ಎಷ್ಟೆಷ್ಟು ಕಲರ್ ಸಿಗುತ್ತೆ ಸರ್ ಒಂದ್ ಇದ್ರಲ್ಲಿ? ಅಂದ್ರೆ ಒಂದ್ ಸೆಟ್ ಅಲ್ಲಿ ನಮ್ಗೆ ಒಂದೇ ಕಲರ್ ಸಿಗುತ್ತೆ.
ಇದು ನೋಡಿ ಮೇಡಮ್, ಅದು ಹೇಳ್ಬಿಡ್ತೀನಿ ನೋಡಿ, ಕ್ಲಾರಿಫೈ ಮಾಡ್ಬಿಡ್ತೀನಿ.
ಎಸ್,
ಈಗ ನಿಮ್ size M L X L double X L ಒಂದೇ ಬಂಡಲ್ ಬೇಕಂದ್ರೆ ಒಂದೇ ಕಲರ್ ಬರುತ್ತೆ ಮೇಡಮ್.
ಹಾ
ಇಲ್ಲಿ ನೋಡಿ, ಇದು ಇದು ಕಲರ್ ಒಂದೇ ಇದೆ, ಆದ್ರೆ ಸೈಜ್ ಎಲ್ಲ ಇದೆ ಇದರಲ್ಲಿ.
ಓಕೆ, ಹಾ ಓಕೆ, ಹಂಗೆ.
ಇದು ಇನ್ನೊಂದು ತೋರಿಸಿ ನೋಡ್ರಿ ಬಂಡಲ್ ನಿಮ್ಗೆ. ಇದೇನಿರತ್ತೆ ರೀ, ಕಲರ್ ಮಿಕ್ಸಿಂಗ್ ಬಂಡಲ್ ಬರುತ್ತೆ. ಮಿಕ್ಸಿಂಗ್ ಬಂಡಲ್ ಇಲ್ಲಿ ನೋಡಿ, ಇದು ಮಿಕ್ಸಿಂಗ್.
ಇದರಲ್ಲಿ ನಾಲ್ಕು ಕಲರ್ ಇದೆ, ಆ ಸೈಜ್ ಒಂದ ಬರುತ್ತೆ.
ಹಾ ಸರ್.
ಕಲರ್ ಬೇರೆ ಬೇರೆ ಬಂದ್ರೆ ಸೈಜ್ ಒಂದ ಬರುತ್ತೆ ರೀ.
ಓಕೆ ಓಕೆ
ಕಲರ್ ಒಂದ ಬಂತಂದ್ರೆ ಸೈಜ್ ಎಲ್ಲ ಬರುತ್ತೆ. ಇದು ಡಬಲ್ ಎಕ್ಸೆಲ್, ನಾಲ್ಕು ಪೀಸ್ ಡಬಲ್ ಎಕ್ಸೆಲ್ ಇದಾವ.
ಹಾ ಹಾ ಹಾ
ಈ ಕಲರ್ ನಾಲ್ಕು ಬರುತ್ತೆ, ಅದು ಸೈಜ್ ಒಂದ ಬರುತ್ತೆ.
ಸ್ನೇಹಿತರೆ, ನಿಮ್ಗೆ ಅರ್ಥ ಆಯ್ತು ಅಂತ ಅನ್ಕೋತೀನಿ ನಾನು.
ನಿಮ್ಗೆ ಎರಡೂ ಸಿಗತ್ತೆ, ಎರಡೂ ಸಿಗತ್ತೆ.
ಹಾ
ನಿಮ್ಗೆ ಸೈಜ್ ಎಂ ಎಲ್ ಎಕ್ಸೆಲ್ ಕೊಂಬೋನೋ ಬೇಕ್ರಿ ಸರ್, ನಾವೆಲ್ಲ ಸೈಜ್ ಮಾತ್ರ ಇದು ಒಂದ ಕಲರ್ ಬಂಡ್ಲ ಬರೈತಿ, ನೀವು ಅದ್ರಾಗ ತಗೋಬಹುದು.
ಹಾ ಎಸ್ ಎಸ್
ಇಲ್ಲ ನಮ್ಗೆ ಇಲ್ಲ ಸರ್, ನಮ್ಗೆ ಕಲರ್ ಬೇರೆ ಬೇರೆ ಬೇಕಲ್ಲ, ಸೈಜ್ ಬೇಕಂದ್ರೆ ಇಂಥದ್ದು ಇದೆ.
ಓಕೆ ಸ್ನೇಹಿತರೆ, ನಿಮ್ಗೆ ಅರ್ಥ ಆಯ್ತು ಅಂತ ಅನ್ಕೋತೀನಿ ಸರ್ ಹೇಳಿರುವಂತದ್ದು.
ಇದು ನೋಡಿ ಈ ತರ. ಹಾ, ಇವೆಲ್ಲ ಐಟಮ್ ಬನ್ನಿ ವಿಸಿಟ್ ಮಾಡಿ.
ಹಾ, ದಯಮಾಡಿ.
ನಿಮ್ಗೆ ನೋಡ್ರಿ, ಈಗ ಮಿನಿಮಮ್ ಒಬ್ರು ಕೆಲವರು ಫೋನ್ ಮಾಡಿ ಮಿನಿಮಮ್ ಎಷ್ಟು ಆರ್ಡರ್ ತಗೋಬೇಕು ಸರ್, ಎಷ್ಟು ತಗೋಬೇಕು, ಐದ್ ಸಾವಿರ ತಗೋಬೇಕು, ಹತ್ತು ಸಾವಿರ.
ಎಸ್ ಸರ್, ನಿಜ.
ವಿಸಿಟ್ ಮಾಡಿ ಮೇಡಮ್, ನಾ ಸಪೋರ್ಟ್ ಫುಲ್ ಇದೇನಿ. ಬೇಕಂದ್ರೆ ಎರಡ್ ಸಾವಿರ ಬರೀ, ನಾಲ್ಕ ಪೀಸ್ ಒಯ್ರಿ, ಹೋಲ್ಸೇಲ್ ಸ್ಟಾರ್ಟ್ ಮಾಡಿ ನೋಡ್ರಿ ಬೇಕಂದ್ರ.
ಎಸ್ ಸರ್, ಎಸ್
ಆಮೇಲೆ ನಿಮ್ಗೆ ಚಲೋ ನಡೀತಪ್ಪ ಮತ್ ಬರ್ರಿ, ಅವಾಗ ಮತ್ ಕೊಡ್ತೀನಿ.
ನಿಜವಾಗ್ಲು. Yes yes
ಈಗೇನ್ ಕೆಲವೊಬ್ರು ರೇಟ್ ಅಷ್ಟ್ ಹತ್ತು ಸಾವಿರ ಇಪ್ಪತ್ತು ಸಾವಿರ ಬ್ಯಾಡ್ ಸರ್, ಅಷ್ಟಿಲ್ಲ ಅಂತ ಹೇಳಿ ಹೋಗ್ಬಿಡ್ತಾರೆ ಸರ್.
yes
ಅದಕ್ಕೆ ದೂರಿಂದ ಬಂದಿರ್ತಾರೆ, ನಾವು ಏನಿಲ್ಲ ಸರ್, ಫುಲ್ ಸಪೋರ್ಟ್ ಮಾಡತ್ತೀವಿ.
yes
ನಾಲ್ಕ ಪೀಸ್ ಒಯ್ರಿ, ಹತ್ತು ಪೀಸ್ ಒಯ್ರಿ, ಸ್ಟಾರ್ಟ್ ಮಾಡಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಇಲ್ಲಿಂತ್ರ ಬಂದ್ ವೆರೈಟೀಸ್ ನೋಡಿ. ಆಮೇಲೆ ನಿಮ್ಗೆ ಚಲೋ ಅನ್ಸುತ್ತ, ಕ್ವಾಲಿಟಿ ಚೆನ್ನಾಗಿದೆ ಸರ್, ಹೊಂಟಿದೆ ಸರ್, ಮತ್ ಹಾಕ್ರಿ ಸರ್, ಫೋನ್ ಮಾಡಿ ಕಾಲ್ ಮಾಡಿದ್ರು ನಾವು ಕೊರಿಯರ್ ಮಾಡಿ ಹಾಕ್ತೇವೆ ಸರ್.
yes
ಟ್ರಾನ್ಸ್ಪೋರ್ಟಿಗೆ ಕೊರಿಯರ್ ಅವೈಲೇಬಲ್ ಎಲ್ಲ ಇದೆ.
thank you sir. So ಹಾಗಿದ್ರೆ ನಮ್ಮ ಕರ್ನಾಟಕದ ಜನರಿಗೆ ಇದೊಂದು ಶುಭ ಸುದ್ದಿ. ಸೊ ಹಾಗಾಗಿ ಬಟ್ಟೆ ವ್ಯಾಪಾರ ಇದೆ, ಲೇಡೀಸ್ ವೇರ್ ನ ನೀವು ಸೇಲ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಅಲ್ಲಿ ಇಲ್ಲಿ ಬೇರೆ ರಾಜ್ಯಗಳಿಗೆ ಹೋಗುವಂತಹ ಅವಶ್ಯಕತೆ ಇಲ್ಲ. ಪ್ರತಿ ಬೇರೆ ಬೇರೆ ರಾಜ್ಯಗಳಿಂದ ಒಂದೇ ಶಾಪ್ ಅಲ್ಲಿ ನಿಮ್ಗೆ ಕಲೆಕ್ಷನ್ ಸಿಗ್ತವೆ. ಅದು ಕೂಡ the brand mart ಅಲ್ಲಿ ಹೋಲ್ಸೇಲ್ ಅಲ್ಲಿ ಮತ್ತೆ ಅತ್ಯಂತ ಕಡಿಮೆ ದರದಲ್ಲಿ ಅಂತ ಹೇಳಿ ನಂಬರ್ ಕೊಟ್ಟಿರ್ತೀನಿ ಸರ್, ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ನೀವು ಫೋನ್ ಮಾಡಬಹುದು. ಸೊ ವಾಟ್ಸ್ಆಪ್ ಮೂಲಕ ಕೂಡ ನೀವು ವಿಡಿಯೋಸ್ ಗಳನ್ನ ಅಥವಾ ಫೋಟೋಸ್ ಗಳನ್ನ ಹಾಕಿಸ್ಕೋಬಹುದು. ಸೊ ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ ಸ್ನೇಹಿತರೆ, ನಾವು ಸಿಗೋಣ ಇನ್ನೊಂದು ಅದ್ಭುತವಾದ ಯೂಸ್ಫುಲ್ ಆಗುವಂತಹ ವಿಡಿಯೋದೊಂದಿಗೆ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ.